ಓಹೋ, ಏನಪ್ಪ ಚಂದ್ರಣ್ಣ, ಬಾರಿ ದಿನ ಆದ್ಮೇಲೆ ಹಳ್ಳಿ ಕಟ್ಟೆ ಕಡೆ ಕಾಣಿಸ್ಕೊಂತಿದ್ಯಾ? ಏನ್ ಇಷ್ಟೊಂದ್ ದಿನ ಎಲ್ಲೋಗಿದ್ದೆ ಅಂತ ಕಾಣ, ಏನೋ ಊರ್ಗೀರ್ಗ್ ಹೋಗಿದ್ದ, ಏನ್ ಕತೆ?
ಏನಿಲ್ಲ ಅಣ್ಣ, ಮೊನ್ನೆ ಸಿಕ್ಕಿದ್ದಲ್ಲ ನಟಣ. ಅಣ್ಣ, ಏನೇ ಆಗ್ಲಿ ಈ ಸತಿ ಮುಂಗಾರು ಮಳೆ ಬೇಗ ಸ್ಟಾರ್ಟ್ ಆಗ್ಬಿಡ್ತಲ್ವೇ?
ಏ ಚಂದ್ರಣ್ಣ, ಮುಂಗಾರು ಮಳೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ನೀನು ರೈತ ಆಗಿ ಅಲ್ಲ, ನಮ್ಮ ಆಡು ಭಾಷೆಯಲ್ಲಿ ಇದನ್ನೇ ಮುಂಗಾರು ಅಂತ ಹೇಳದ್ ನಾವು.
ಹ್ಮ್
ಹೇಳ್ಬೇಕು ಅಂತಂದ್ರೆ ಸರ್ಕಾರದ ಲೆಕ್ಕದಾಗೆ, ಇದ್ರ ಲೆಕ್ಕದಾಗೆಲ್ಲ ನೋಡ್ಕೊಂಡ್ರೆ, ನಮ್ ರಾಜ್ಯದ ಲೆಕ್ಕದಾಗೆಲ್ಲ ನೋಡ್ಕೊಂಡ್ರೆ ಇದು ಪೂರ್ವ ಮುಂಗಾರು.
ಹಾ.
ಇದು ಅಂದ್ರೆ ಮುಂಗಾರಿಗಿಂತ ಮುಂಚಿನದು ಅಂತ ಇದು.
ಹಾ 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 ಹಾ.
ಮುಂಗಾರು ಅಂತಂದ್ರೆ ಸರ್ಕಾರದ ಲೆಕ್ಕದಾಗೆ ನಮ್ ರಾಜ್ಯದ ಲೆಕ್ಕಕ್ಕೆ ಹೋಗಿ ನೋಡ್ಕೊಂಡ್ರೆ ಮುಂಗಾರು ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ ಜುಲೈ ಸ್ಟಾರ್ಟ್ ಆಗೋದು ಮುಂಗಾರು.
ಹಾ. ಹಾ. ಹಾ ಜೂನ್ ಜುಲೈ.
ಇದು ಪೂರ್ವ ಮುಂಗಾರು. ಇದು ಆ, ಎಲ್ಲಾ ಕಡೆಗೂ ಆಗಲ್ಲ ಇದು.
ಹಾ ಹಾ.
ನಮ್ಮ ಏನು ಬೆಂಗಳೂರು, ತುಮಕೂರು, ಹಾಸನ ಹಿಂಗೆ ನಮ್ಮ ದಕ್ಷಿಣ ಭಾರತದಾಗ ಜಾಸ್ತಿ, ಉತ್ತರ ಭಾರತಕ್ಕೆ ಕಡಿಮೆ ಇದೆ ಇನ್ನುವೆ.
ಹಾ. ಇದು ಕಡಿಮೆ ಅಣ್ಣ. ಹಾ ಹಾ.
ಹಾ, ಈಗ ಇದು ಪೂರ್ವ ಮುಂಗಾರು.
ಈಗ ನಮ್ಗೆ ಏನ್ ಗೊತ್ತಾತಣ, ಈಗ ಏನಾತ ಅಂದ್ರೆ ಈಗ ಮಳೆ ಯಾವ್ದೋ ಬಂತಲ್ಲ, ಅಯ್ಯೋ ಇದು ಮುಂಗ ಸ್ಟಾರ್ಟ್ ಆಗ್ಬಿಡ್ತು ಅಂತ ನಾವೇ ಮಾಡ್ತೀವಿ.
ಹಾ ಹಾ ಆಮೇಲೆ ನಾವು ಎಲ್ಲ ರೈತರುಗಳು ಈ ದಿಪ್ದೆಪ್ಪದು ಅಂತ ಹೇಳಾರ ಬೈರಲ್ಲಣ್ಣ, ಹಂಗ ಆಗ್ಬಿಟ್ಟಿವಿ ನಾವು.
ಏ ಹಾಗಂತಂದ್ರ ಕರ.
ಈಗ ಹೆಂಗಾಗಿದೀವಿ ಅಂತಂದ್ರೆ ಇದೇ ಏನು ಇದೇ ಮುಂಗಾರು ಅಂತ ಅನ್ಕೊಂಡಿದೀವಿ.
ಹೌದೌದು. ಈಗ
ಆಮೇಲೆ ಮಳೆ ಬೇಗ ಬಂತು ಅಂತ ನೀನ್ ಹೇಳ್ದೆ, ಮಳೆ ಬೇಗ ಬಂದಿಲ್ಲ.
ಹ್ಮ್ ಹಾ.
ಮುಂಚೆ ಎಲ್ಲ ಆಗ್ತಿದ್ದು ಇದೇ ಟೈಮಿಗೆ ಸ್ಟಾರ್ಟ್ ಆಗ್ತಿತ್ತು. ಈಗ ಒಂದ್ ಎರಡ್ ಮೂರ್ ವರ್ಷ ಅಂತ ಒಂಚೂರು ಲೇಟ್ ಆಗಿ ಸ್ಟಾರ್ಟ್ ಆಗ್ಬಿಡುತ್ತಲ್ಲ, ಹಂಗಾಗಿ ಏನಾಯ್ತು ಅವಾಗ ಬಿತ್ತನೆ ಮಾಡಕ್ಕೂ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಎಷ್ಟೋ ಜನ ಬಿತ್ತನೆ ಮಾಡೋದು ಇಷ್ಟನೂ ಇರಲ್ಲ ಕೆಲವರಿಗೆ.
ಲೇಟ್ ಆಗಿ ಸ್ಟಾರ್ಟ್ ಆಗದ ಗೊತ್ತಾಗ್ತದ.
ಮುಂಗಾರು ರಿಸ್ಕು, ಈಗ ಮಿಷಿನರಿಲಿ ಕೆಲಸ ಮಾಡ್ಸಕ್ ಆಗಲ್ಲ ಮುಂಗಾರಾಗೆ.
ಆಗಲ್ಲ.
ಈಗ ಬೇ ಈಗ ಹಿಂಗಾರಾಗ ಆತು ಅಂತಂದ್ರೆ ನೀ ರಾಗಿ ಬಿತ್ಕೊಂಡ್ರೆ ಮಿಷಿನ ಕೊಯ್ಸ್ಕೋಬಹುದು.
ಹ್ಮ್.
ಎಲ್ಲಿ ಕೊಯ್ಸ್ಕೊಂತೀಯ ಈಗ?
ಆದ್ರೆ ಹಿಂಗ್ ಇದ್ ಇದ್ ಹಾಕ್ಯಕ್ ಬರಲ್ಲ. ಈಗ ಯಾವ್ದು ಬಿತ್ತನೆ ಮಾಡಕ್ ಮಾಡಕ್ ಬರಲ್ಲ, ಕೀಳಕ್ ಜನ ಬಿಡಿಸ್ಲೇಬೇಕು, ಇಲ್ಲ ಕೀಳ್ಬೇಕು.
ಈ ಹೆಸರು ಕಾಳಂಗ್ ಮಾಡಕ್ ಬರಲ್ಲ, ಬಿಡಿಸ್ಲೇಬೇಕು. ಆಮೇಲೆ ಆ ಟೈಮಗುವೆ ಸೊನೆ ಗೀನೆ ಹಿಡಿಯೋದು ಇದೆಲ್ಲ ಆಗ್ತಿರ್ತಲ್ಲ.
ಅಯ್ಯೋ ನಟನ, ಅದ ಪದ್ಧತಿ ಹೇಳು
ಹಂಗಾಗಿ ಹೆಂಗಾಗಿದಾರೆ ಈಗ ಜನ ಅಂದ್ರೆ ಕಳ್ಳಗೊಂದ್ ಪಿಳ್ಳೆ ನಾವ್ ಅನ್ನಂಗ್ ಆಗಿದೆ.
ಆಗೈತೆ. ಆದ್ರೂ ನಟನ, ಈಗ ಅವ್ರು ಏನೇ ಶ್ರಮ ಆಗುತ್ತೆ ಬಿಡ್ತೀವಿ ಅಂದ್ರೆ ತಿನ್ನಕ್ಕೆ ಬೇಕೇ ಬೇಕಲ್ಲ.
ನಾ ತಿನ್ನಕ್ಕೆ ಬೇಕೇ ಬೇಕಣ, ಬೇಕು, ಎಲ್ಲದು ಬೇಕು.
ಈಗ ಹೆಸರು ಕಾಳು ಬೇಕು, ಹ ನಮಗ್ ಉದ್ನಿ ಕಾಳು ಬೇಕು.
ಈಗ ಹೆಂಗಾಯ್ತೆ ಅಂದ್ರೆ ಈಗ ಎಲ್ಲಾ ಒಂದನ್ನೇ ತಿಂತಿದೀವಿ. ಈಗ ರೇಷನ್ ಅಕ್ಕಿ ಬಿಟ್ರೆ ರಾಗಿ ಮುದ್ದೆ ಮಾಡಿರ್ ಮಾಡಿರು, ಇಲ್ಲ ಅಂದ್ರೆ ಇಲ್ಲ.
ಮಾಡಿ ಇಲ್ಲಿ ರಾಗಿ ಮುದ್ದೆ ಅಲ್ಲಣ್ಣ, ನೀನು ಕೊಟ್ಟ ಕೈ ಹಿಂಸ ಇದ್ದಾಳ ನೀನು.
ಹ
ಅವ್ ಏನ್ ಸಸಿಟ ಅನ್ನ ಕೊಟ್ರ, ಅಕ್ಕಿ ಕೊಟ್ರ, ಅನ್ನ ತಿಂದು ಚಟ್ನಿ ಹರ್ಕೊಂಡ ಇನ್ನೇನ
ಹ್ಮ್ ಈಗ ಈಗ ನೀನ್ ನೋಡೋಣ, ನೀನ್ ಹೆಂಗೆ ಅಂತಂದ್ರೆ ಈಗ ಎಲ್ಲಿರ್ಲಿ ಬಿಡ್ಲಿ ಜನ ಹಾಸ್ಪಿಟ್ಲ್ಗಳಾಗಂತ ಇರ್ತಾರ.
ಏನ್ ಇರೋದೇ ಅಲ್ಲಿ ಕಾಣ. ಇವ್ ದೇವಸ್ಥಾನಗಳಿಗೆ ಹೋದಂಗೆ ಜನ ಅಲ್ಲಿರ್ತಾರೆ ಈಗ ಹಾಸ್ಪಿಟ್ಲ್ಗಳ.
ಹ್ಮ್ ಈಗ ನಿಮ್ಮ ಹೊಲ್ದ ಬಾರಿಗೆ ಹೋಗಿ ನಿಂತ್ಕೊಂಡು ಒಂದ್ಸರಿ ನೋಡ್ ನೀನು, ಹೊಲ್ದ ಬಾರಿಗೆ ಎಷ್ಟ್ ಜನ ಕಾಣ್ತಾರೆ, ಹಾಸ್ಪಿಟ್ಲ್ ತಗೋಗಿ ನಿಂತ್ಕೊಂಡು ಒಂದ್ಸರಿ ನೋಡ್.
ಅಲ್ಲ ಕಣ, ಹೊಲಬಾರೆ ನೋಡಿರೆ ಒಂದೊಂದ್ ಪ್ರಾಣಿಯೂ ಕಾಣಲ್ಲ ಕಣೋ, ಬರೇ ಆಳಾಳ್ ಸುರಿಯುತ್ತೆ.
ಹ್ಮ್ ಹ್ಮ್ ಆಮೇಲೆ ಈ ಹೆಂಗ್ ಗೊತ್ತೇಣ ಈಗ ನೀನ್ ನೋಡ್, ನೀನೀಗ ಹೆಂಗೆ ಅಂದ್ರೆ ನಿಮ್ಮೂರ್ ಜನಗಳು ನಿಮ್ಮೂರ ಸಿಗ್ತಾರ ಇಲ್ಲೋ ಗೊತ್ತಿಲ್ಲ, ಅರಸೀಕೆರೆ ಹಾಸ್ಪಿಟ್ಲ್ಗೆ ಹೋದ್ರೆ ಸಿಗ್ತಾರೆ.
ಹಾ ಹಾ
ಸಿಗ್ತಾರೆ ತಾನೆ?
ಹ್ಮ್ ಅದ್ ಯಾ ಹ್ಮ್ ಸಿಕ್ ಸಿಗ್ತಾನೆ.
ಅರಸೀಕೆರೆ ಬಸ್ ಸ್ಟ್ಯಾಂಡ್ ಆಗು ಸಿಗ್ತಾರೆ, ಅರಸೀಕೆರೆ ಹಾಸ್ಪಿಟ್ಲಾಗು ಸಿಗ್ತಾರೆ.
ಎಲ್ಲಿ ಬಂದಿದ್ದಪ್ಪ ಅಂದ್ರೆ
ಜನ ಒಂಚೂರು ಹೆಂಗಾಗಿದಾರೆ ಅಂತಂದ್ರೆ ಹಾಸ್ಪಿಟ್ಲು ಇಲ್ಲ ಅಂತಂದ್ರೆ ಸರ್ಕಾರದಿಂದ ಏನಾರು ಸವಲತ್ತು ಸಿಗುತ್ತಾ, ಅದನ್ನ ಬಳಸ್ಕೊಂತಾರ, ಅದನ್ನು ಕರೆಕ್ಟ್ ಬಳಸ್ಕೊಳಲ್ಲ.
ಹೌದು
ಒಟ್ನಾಗ ಏನೋ ಒಂದು ಸವಲತ್ತು ಯಾವ್ದೋ ಒಂದು ಸಬ್ಸಿಡಿ ಬೇಕು.
ಹ್ಮ್ ಅಣ್ಣ ಸರಿ, ಹಾಸ್ಪಿಟ್ಲಾಗ ಯಾಕೆ ಇರ್ತಾರಣ್ಣ? ಯಾಕೆ ಹೊಲಗಳಾಗ ಇರುತ್ತೆ? ಏನ್ ಏನ್ ಕಮ್ಮಿ ಜನರಣ್ಣ, ದನ ಕರ ಕಟ್ಕೊಂಡು ಎಳ್ಕೊಂಡು ಈ ಮುಂಗಾರ ಆದಟ್ಗೆ ಎಷ್ಟು ಜನರಣ್ಣ ಗೊತ್ತಣ್ಣ?
ಅದೇ ಕಾರಣ ಈಗ. ಹ್ಮ್ ಜಗಳಾಡೋರು ನಮ್ ಬದಿಗ್ ನೀನ್ ಯಾಕೆ ಮೇಯಿಸ್ದೆ, ನಿಮ್ ಬದಿಗ್ ನಾನ್ ಯಾಕೆ ಮೇಯಿಸ್ದೆ, ನಾನ್ ಬಂದಿದ್ದೆ ನಿಮ್ ಬದಿಗೆ ಅಂತ ಜಗಳಾಡೋರು.
ಹೌದು ಬಂದಿದ್ದೆ ನಾನು ಅಲ್ಲಿ ಪದ ತುಳಿತವೆ, ನಮ್ಮ ಪೈರ್ ಕಚ್ಚಿದವೆ.
ಹಾ ಹಾ ಹಂಗಾಗಿ ಈಗ ಯಾರ್ ಜಗಳಾಡ್ತಾರೆ ಈಗ? ದನ ಕರುಗಳೇ ಇಲ್ಲ ಈಗ.
ಅಣ್ಣ ಅಣ್ಣ ತಿಮ್ಮ ರಂಗಣ್ಣ ಚೆನ್ನಾಗಿದೀಯ ಅನ್ನಕ್ಕೂವೆ ನಮ್ ಬದಿನಾಗ ಒಬ್ಬ ರಂಗಣ್ಣು ಇಲ್ಲ, ತಿಮ್ಮಣ್ಣು ಇಲ್ಲ.
ತಿಮ್ಮಣ್ಣು ಇಲ್ಲ, ರಂಗಣ್ಣ ತಿಮ್ಮಣ್ಣ ಎಲ್ಲಾರು ಹೋಗ್ಲಿ. ಈಗ ನೀನು ಹಿಂಗ್ ವಾರ ಅನ್ಗಟ್ಲೆ ಹತ್- ಹತ್ತತ್ರ ಒಂದ್ ತಿಂಗ್ಳ ಅನ್ಗಟ್ಲೆ ಆತಲ್ ನೀನು ನನ್ ಕಣ್ಣಿಗೂ ಕಾಣಿಸಿಲ್ಲ, ಕೈಗೂ ಸಿಕ್ಕಿಲ್ಲ, ಹಳ್ಳಿ ಕಟ್ಟೆ ತಕೋ ಬಂದಿಲ್ಲ, ಒಂದ್ ಗಂಟೆ ಕುತ್ಕೊಂಡ್ ಮಾತಾಡೋಣ ಅಂತಂದ್ರೆ ಅದ್ ಏನೇ ಮಾಡ್ದೆ ಕೆಲ್ಸ ಅಂತ ಕಾಣಲ್ಲಪ್ಪ ನೀನು.
ಅಲ್ಲ ಕರ್ನಾಟಣ, ನೀನ್ ನಿನ್ ಜೊತೆ ಬಂದ್ ಕುತ್ಕೊಂಡ್ರೆ ಏನ್ ಹೇಳ್ತೀಯಣ್ಣ? ಈಗ ಒಂದ್ ಮುಂಗಾರ ಹಾಕ್ಯಬೇಕು ಅಂದ್ರೆ ನೆಲ ನೆಲ ಹೆಂಗೆ ನಾನು ಗೇಯ್ಕೋಬೇಕು, ನೆಲಕ್ಕಿಂತ ಮುಂಚೆ ಏನ್ ಮಾಡ್ಕೋಬೇಕು?
ಹ್ಮ್ ಹ್ಮ್ ಹ್ಮ್
ಈಗ ನಿನ್ ಜೊತೆ ಸೇರ್ಕೊಂಡು ಸೀಮೆ ಗೊಬ್ಬರ ಹಾಕ್ಯಬೇಡ ಅಂತೀಯ, ಆ ನೀನ್ ಸಾವಯವದಲ್ಲೇ ಬೆಳ್ಕೋಬೇಕು ಅಂತೀಯ. ಅದಕ್ಕೆ ನಾನು ನಿನ್ನ ಒಂಚೂರು ಅನುಸರ್ಸನ ಅಂತಣ. ಫಸ್ಟ್ ಏನ್ ಮಾಡಿ ಜಮೀನ್ಗೆಲ್ಲವ ಕೆರೆಗೆ ಒಂಚೂರು ಗೋಡ್ ಹೊಡ್ಕೊಂಡು ಗೊಬ್ಬರ ಗೂಡು ಮಾಡ್ಕೊಂಡು ಎಲ್ಲ ಒಂಚೂರು ಹದ ಮಾಡ್ಕೊಂಡು ಎಲ್ಲ ಬಿಟ್ಕೊಂಡು ಇನ್ನೇನು ಸುಮ್ ಸುಮ್ನೆ ಒಂದೊಂದ್ ನಿಮಿಷಕ್ಕೆ ಅರ್ಧ ಗಂಟೆಗೆ ಆಗುತ್ತೆ ಅಣ್ಣ.
ಹ್ಮ್ ಹ್ಮ್ ಅಲ್ಲ, ಅರ್ಧ ಗಂಟೆಗೆ ಆಗಲ್ಲ. ಈಗ ಏನ್ ಗೊತ್ತ, ನಮ್ಮ ಅಪ್ಪ ನಮ್ಮ ಅಪ್ಪದಿರು ನಿಮ್ಮ ಅಪ್ಪದಿರು ಹಂಗೆ ಬೇಸಗೆ ಹಾಕೊಂಡ ಊಡ ಅಂತ ಬಿಟ್ಟ ಮಕ್ಳು ನಾವಲ್ಲ. ಈಗ ಏನು ಯಾರ್ದ ರಂಗಣ್ಣಂದ ಕೆಂಚಣ್ಣಂದ ಟ್ಯಾಕ್ಟ್ರಿ ಕರ್ಕೊಂಡೋಗಿ ಉಕ್ಕೆ ಹೊಡ್ಸ್ಕೊಂಡ್ ಬರಾರೆ ನಾವು.
ವಾ ಹೊಡ್ಸ್ ಹೌದು ಅಣ್ಣ, ಈಗ ನಾನು ಅಷ್ಟೇ, ನಾನೇನಿಲ್ಲ ಈಗ ನಾನು ಎತ್ತಿ ಕಟ್ಕೊಂಡು ಹೊಡ್ಕೊಂಡಿನಿ ಅದು ಎಲ್ಲಣ್ಣ.
ಹ್ಮ್
ಈಗ ಏನೋ ಹೊಡ್ಸ್ಬೇಕಾದ್ರೂ ಒಂಚೂರ ನೋವಾಗ್ದಂಗೆ ಕೀಳ್ದಂಗೆ ಹೊಡ್ಸ್ಕ
ಹ್ಮ್. ಅದ ಇದೆ. ಈಗ ಹೆಂಗಪ್ಪ ಅಂತಂದ್ರೆ ಈಗಿರೋದನ್ನೇ ಒಂಚೂರು ಸೂಕ್ಷ್ಮವಾಗಿ ಚೆನ್ನಾಗಿ ಬಳಸ್ಕೊಂಡ್ ಏನ್ ದನ ಗೊಬ್ಬರ ಹೊಡೆದ ಹೊಲಕ್ಕೆ ಹಂಗೆ ಆಗಿತ್ತು.
ಸೂಕ್ಷ್ಮ ಹೊಡ್ಕೊಳೋದು ಅಂತ. ಹ್ಮ್ ಈಗ ಹಂಗ ಹ್ಞೂ ದನಿ ಗೊಬ್ಬರ ಹೊಡ್ಕೊಂಡಣ.
ನಂದೇನಾಗ್ಬಿಡ್ತು ಕತೆ ಅಂತಂದ್ರೆ, ನಾನು ಏನು ಮಾಗಿ ಉಳುಮೆ ಏನು ಮಾಡ್ಸಿರಿಲ್ವಾ, ನಾವ್ ಯಾವಾಗ್ಲೂ ಮಾಡ್ಸಲ್ಲ.
ಹ್ಮ್ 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 ಮಾಡ್ಸಲ್ಲ ಅಂತ ಹೇಳ್ತಿರ್ತಿಲ್ಲ ಅಣ್ಣ.
ಹ್ಮ್ ಹಂಗಾಗಿ ಏನಂತ ಹೊಲಗಳೇನ್ ಕ್ಲೀನ್ ಆಗಿತ್ತು, ತೀರಾ ಏನ್ ಇದಾಗಿರ್ಲಿಲ್ಲ.
ಹಾ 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 ಹಾ
ಹಂಗಾಗಿ ಮಂದೆ ಪಂದೆ ಹಾಕ್ಸ ಅಂತ ನೋಡಿ, ಮಂದೆ ಹಾಕ್ಸಕ್ಕೆ ಆ ಟೈಮಿಗೆ ಯಾರು ಕುರಿಯರು ಸಿಗ್ಲಿಲ್ಲ, ಮೇವ್ ಖಾಲಿ ಆಗ್ಬಿಡ್ತಲ್ಲ, ಬೇಸಿಗೆ ಆತಲ್ಲ.
ಸಿಗ್ಲಿಲ್ಲ. ಹ್ಮ್ ಅಲ್ಲಿ ನೀರ್ ಪಾರತ ಇರಲ್ವಲ್ಲ ಅಣ್ಣ ಈ ಕಡೆ ನಮ್ ಕಡೆ ಬೋಸಿ.
ಹ್ಮ್ ಹಂಗಾಗಿ ಬಂದು ಯಾರು ಏನ್ ಸಿಗ್ಲಿಲ್ಲ.
ಹಾ
ಈ ಕಡೆ ನಮ್ ಕಡೆ ಬೆಟ್ಟ ಗುಡ್ಡಗಳು ಬೇರೆ ಕಡಿಮೆ, ಕುರಿ ಪರಿ ಮೇಯ್ಸಕ್ಕೆ.
ಹ್ಮ್ ಹಾ
ಹಂಗಾಗಿ ಮಂದೆ ಹಾಕೋರು ಯಾರು ಸಿಗ್ಲಿಲ್ಲ. ಹಂಗಾಗಿ ಸರಿ ಏನ್ ಮಾಡ್ಬಿಟ್ಟೆ, ಆ ಮ್ಯಾಗ್ಲದಕ್ಕೆ ಒಂದ್ ಮೂವತ್ತೆರಡು ಗುಂಟೆ ಇತ್ತಲ್ಲ, ಅದಕ್ಕೆ ಏನ್ ಮಾಡ್ಬಿಟ್ಟೆ ಎಳ್ಳೋಡ್ ದನ ಗೊಬ್ಬರ ಹೊಡೆದು.
ಹಾ ಹಾ ಎಳ್ಳೋಡ್ ಹೊಡ್ದ್ರೆ ಅಣ್ಣ ಅದು ಈ ಮನೆ ಮನೆ ತವಿತ್ತಲ್ಲ ಅದ.
ಹ್ಮ್ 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 ಮಂತ ಇದ್ದಿದ್ದ ಎಳ್ಳೋಡ್ ದನ ಗೊಬ್ಬರ ಹೊಡೆದ್ಬಿಟ್ಟೆ.
ಹಾ ಹಾ ಹಾ
ಹಿಂಗೆ ಈಗ ಏನಾಗುತ್ತೆ, ನಾವು ಸೀಮೆ ಗೊಬ್ಬರ ಏನು ಹಾಕಲ್ಲ ಅಂದಾಗ ದನ ಗೊಬ್ಬರ ಜಾಸ್ತಿ ಇದ್ದಷ್ಟೇ ಇಳುವರಿ ಚೆನ್ನಾಗ್ ಬರುತ್ತೆ.
ಹಾ ಹ್ಮ್ ಹೌದು. ಹಾ ಹಾ ಇಟ್ಕೊಳತ್ತೆ, ತಡೆಯುತ್ತೆ.
ಆಮೇಲೆ ನೀರ್ನ ಚೆನ್ನಾಗಿ ಹಿಡ್ದಿಟ್ಕೊಳುತ್ತೆ. ಒಂದ್ ಮಳೆ ಹೆಚ್ಚು ಕಡಿಮೆ ಆದ್ರೂ ತಡೆಯುತ್ತೆ. ಈಗ ನೀನು ಮೊನ್ನೆ ಸಹ ಅಲ್ಲೆಲ್ಲ ಹಂಗಂತ ಅಂತಿದ್ದೆ ಫೋನ್ ಮಾಡ್ದಾಗೇನೋ, ಏ ಗಿಡ ಎಲ್ಲ ಒಣಗ್ತದೆ, ಹೆಸರು ಗಿಡ ಎಲ್ಲವ ಮಳೆ ಹಿಂಗ್ ಹೋಗ್ಬಿಡ್ತಂದಲ್ಲ.
ಹಾ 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 ಹಂಗಂತ ಕರೆಕ್ಟ್ ಅಣ್ಣ ಅಂತಿದ್ದೆ.
ಹ್ಮ್ ಈಗ ನೋಡ್ ನಮ್ದೀಗ ಹಂಗಾದ್ರೂ ಮಳೆ ಹೋದ್ರುವೆ ಒಂದು ಚೂರ್ ಬತ್ತಿರಿಲ್ಲ.
ಹಾ ತಡ್ಕೊಂಡಿತ್ತಣ್ಣ. ಹಾ ಇದು ಗೊತ್ತಾತಣ್ಣ. ಈಗ ನೋಡಿ ಎಳ್ಳೋಡ ಗೊಬ್ಬರ ಹೊಡ್ಕೊಂಡ್ ಬೇಳ್ಕೊಂಡ್ ಹೋದ್ರೆ ನೀನ್ ಮನೆಗೆ ಇರ್ತಿದ್ದೆ, ಹಾಸ್ಪಿಟ್ಲಾಗ ಇರ್ತಿದ್ದೆ, ನೀನ್ ಆಗ್ಲೇ ಹೇಳ್ದಲ್ಲಪ್ಪ.
ಹ್ಮ್ ಯಾಕ್ ತಡ್ಕೊಂಡೈತೆ ಅಂದ್ರೆ, ಹಾ. ಹಾ ಹಾ ಆಸ್ಪತ್ರೆ. ಹಾ ನೋಡ್ ಹಂಗೆ ಎಲ್ಲಾದು ಒಂದಕ್ಕೊಂದ್ ಸಂಬಂಧ ಐತೆ.
ಎಲ್ಲಿ ಎಲ್ಲಿಂದ ಎಲ್ಲಿ ಸಂಬಂಧ ಅದು?
ಹಾ ಹಂಗ್ ಸಂಬಂಧ ಐತೆ. ಈಗ ನೋಡಿ ಹಂಗ ಎಳ್ಳೋಡ್ ಹೊಡ್ಕೊಂಡಿವ, ಎಳ್ಳೋಡ್ ಹೊಡ್ದು ನೀಟಾಗಿ ಚೆಲ್ಕೊಂಡು ಆಮೇಲೆ ಈಗ ಇನ್ನೊಂದ್ ಏನ್ ಮಾಡ್ತಾರೆ ಅಂದ್ರೆ ದನ ಗೊಬ್ಬರ ಹೊಡೆಯೋದೇ ಕಡಿಮೆ.
ಹಾ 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 ಹಾ
ಅದ್ರಾಗ ಕೆಲವ್ರು ಹೊಡೆದಾರ ಏನ್ ಮಾಡ್ತಾರೆ ಅಂದ್ರೆ, ಯಾಕಂದ್ರೆ ಬತ್ತಿನ ಕಣ ನಡಿಯ ಅಂತ ಅಂದ ತಕ್ಷಣ ಇವ್ನು ಹೋಗ್ಬಿಡೋದು, ಚೆಲ್ಬಿಡೋದು ಸುಮ್ನೆ.
ಹಾ
ಚೆಲ್ಬಿಟ್ಟು ಅವನ್ ಬರೋದ್ ಯಾವಾಗ ಸಂಜೆ ಐದ್ ಗಂಟೆಗೆ ಆರ್ ಗಂಟೆಗೆ.
ಸಂಜೆ ಆದ್ರೂ ಆಗುತ್ತೆ, ಇಲ್ಲ ನಾಳೆ ಅಂದ್ರೂ ಆಗುತ್ತಣ್ಣ. ಈಗ ಅಲ್ಲಿ ಯಾರು ಚಲಿಸಿತ್ತು ಬರ್ ಹಾ
ಹ್ಮ್ ಇವನು ಬೆಳಗ್ಗೆ ಚೆಲ್ ಬಂದಿರ್ತಾನೆ, ಅದು ಬಿಸಿಲಿಗೆಲ್ಲ ಒಣಗಿ ಪೂರ್ತಿ ಅದ್ರಾಗಿರೋ ಶೀತಾಂಶ ಎಲ್ಲ ಆವಿಯಾಗಿ ಅದ್ರಲ್ಲಿರೋ ಜೀವಾಣುಗಳೆಲ್ಲವ ಅರ್ಧ ಬದುಕಿರ್ತವೆ, ಅರ್ಧ ಸತ್ತೋಗಿರ್ತವೆ, ಹಂಗಾಗ್ಬಿಡುತ್ತೆ.
ಆವಿ ಆಗಿ ಹಾ ಸತ್ತ ಇರ್ತವೆ. ಹಾ ಹಾ
ಹಂಗಾಗಿ ಮುಂಚೆ ಏನ್ ಮಾಡ್ರ ಅಂತ ಗೊತ್ತೇ ಅಣ್ಣ, ನಮ್ಮ ಅಮ್ಮ ಅದ್ನೇ ಹೇಳ್ತಿತ್ತು ಮೊನ್ನೆ ಸಹ, ನಾನು ಗೊಬ್ಬರ ಚೆಲ್ಲಕ್ ಹೋದಾಗ ಗೊಬ್ಬರ ಚೆಲ್ಲಕ್ ಹೋದಾಗ ಬ್ಯಾಸೆ ಇದ್ದತ್ಲೆ ಒಂದು ಸಣ್ಣದೊಂದು ತಟ್ಟಿ ತಗೊಂಡೋಗ್ಬಿಡೋರಂತೆ.
ಹಾ ತಟ್ಟಿ ತಗೊಂಡು ಹೇಳಿ
ಸಣ್ಣದೊಂದ್ ತಟ್ಟಿ ಗುದ್ಲಿ ತಗೊಂಡೋಗ್ಬಿಟ್ಟು ಒಂದೊಂದ್ ಬೀದಿ ಚೆಲ್ಕೊಳೋದು, ಕುಕ್ಕೆ ಹೊಡ್ಕೊಂಬರೋದು ಒಂದ್ ಕಡೆಯಿಂದ.
ಹಾ ಹೊಡ್ಕೊಂಬರೋದು.
ಹೆಂಗೆ ಅಂದ್ರೆ ಗಾಳಿಗೂ ಆರಬಾರ್ದು,
ಒಟ್ಟ ಭೂಮಿ ಆ ಟೈಮ್ ಸೇರ್ ಬಿಡ್ಬೇಕಣ್ಣ ಒಳಕ್ಕೆ.
ಸೇರ್ ಬಿಡ್ಬೇಕದು ಒಂದ್ ಕಡೆಯಿಂದ ಚೆಲ್ಕೊಂಬಂದಂಗೆ.
ಅವು ಇದ್ರಾಗಿದ್ದ ನೀನ್ ಹೇಳ್ದಣ್ಣ ಜೀವಾಣುಗಳು ತಕ್ಷಣ ಗೆರೆ ಒಳಗೆ ಸೇರ್ಕೊಂಬಿಟ್ಟು ಬುಚ್ಕೊಂಬಿಟ್ರೆ ಅವು ಕೆಲಸ ಮಾಡ್ಕೊಂತವೆ.
ಹ್ಮ್ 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 ಮುಚ್ಕೊಂಡ್ ಮಣ್ಣಾಗ ಮುಚ್ಕೊಂಡ್ಬಿಟ್ರೆ ಅವ್ ಕೆಲ್ಸ ಮಾಡ್ಕೊಂಡು ಅವ್ ಮನೆ ಒಳಗ್ ಸೇರ್ಸ್ಕಂಗೆ ಡಬಲ್ ಆಗ್ತಾ ಹೋಗ್ಬಿಡ್ತವೆ.
ಯಾವ ವಿಜ್ಞಾನಿಗಳು ಅಣ್ಣ ಅವರು, ರೈತರು ಯಾರು ಹೇಳ್ಕೊಡ್ತಿದ್ರಣ್ಣ ಅವ್ರಿಗೆ?
ಹ್ಮ್ ನೋಡೋಣ ಈಗ ನೋಡು ನಾವು. ಹ್ಮ್ ಈಗ ಒಂದ್ ಹೆಂಗ್ ಗೊತ್ತೇ ಅಣ್ಣ, ವಿಜ್ಞಾನ ಏನೋ ಮುಂದುವರ್ತಿರ್ಬೋದು.
ಹಾ
ಈಗ ನೀನ್ ಯಾರನ್ನಾರ ಕೇಳು, ಯಾವ್ದೋ ಒಂದ್ ಗಿಡನೇ ಆಗ್ಲಿ, ಈಗ ಯಾವ್ದು ಬೇಡ, ಈಗ ಮನ್ ಮೊನ್ನೆ ಹಿಂಗೆ ಮಾತಾಡ್ತಿದ್ದು ನಾನು ಭರತ್ನೇ, ಇಟ್ಟಿಗೆ ಸಿಮೆಂಟ್ ಇಟ್ಟಿಗೆ ಐತಲ್ಲಪ್ಪ, ಎಷ್ಟ್ ವರ್ಷ ಬಳಕೆ ಬರುತ್ತೆ ಅಂತ ಕೇಳ್ದೆ.
ಹಾ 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 ಹಾ
ಅದಕ್ಕೆ ಅವ್ನ್ ಹೇಳ್ದ, ಅಣ್ಣ ಎಷ್ಟ್ ವರ್ಷ ಬಳಕೆ ಬರುತ್ತೆ ಅಂತ ಹೆಂಗ್ ಹೇಳೋದಣ್ಣ? ಈಗ ಕಟ್ಟಿ ಎಷ್ಟು ವರ್ಷದಿಂದ ಬಳಸ್ತಿದ್ವಿ ಈಗ ಇಟ್ಟಿಗೆ ಅದ ಹತ್ತು ವರ್ಷದಿಂದ ಬಳಸ್ತಿದ್ವಿ.
ಹೆಂಗೆ ಬಳಸ್ತಿದ್ವಿ? ಹಾ
ಹಂಗಾಗಿ ಈಗ ಕೆಲವರು ಕೇಳಿದ್ರೆ ಎಷ್ಟು ಐವತ್ತು ವರ್ಷ ಅರವತ್ತು ವರ್ಷ ಅಂತಾರೆ.
ಹಾ
ಅರವತ್ತು ವರ್ಷದವ್ರು ಬಳಸಿರೋರು ಯಾರು ಅಂತ ನಾವು.
ಅದೇ ಅದಕ್ಕೆ ನಿನ್ ಏನಾರು ಗೊತ್ತಿದ್ರೆ ಹೇಳಪ್ಪ ಅಂತಾನೆ, ಕೇಳು ಅಂತಾನೆ.
ಹ್ಮ್ ಹ್ಮ್ ಈಗ ಹ್ಮ್ ಹೆಂಗೆ ಯಾರು ಬಳಸ್ಯಾರೆ? ಅರವತ್ತು ವರ್ಷದಿಂದ ಯಾರು ಬಳಸ್ಕೊಂಬಂದಾರೆ?
ಯಾರು ಬಳಸಿದ್ರು?
ಈಗೀಗ ಕಂಡಿಡ್ದಿರೋದಲ್ಲ ಅದು, ಅದು ಬಳಸಿದ್ಮೇಲೆ ಗೊತ್ತಾಗೋದು.
ಹೌದೌದೌದು, ಅದ್ರದ್ದು ಅದು
ಹಂಗೆ ಈ ಕೃಷಿಲೂ ಹಂಗೆ. ಈಗ ನೋಡಿ, ಈಗ ದನಿ ಗೊಬ್ಬರ ಅವಲಿಂದಲೂ ಬಳಸ್ಕೊಂಬಂದಾರೆ, ಅವ್ರ ಅಷ್ಟಿಲ್ದಲ್ಲೇ ಚೆಲ್ಲಿದ ತಕ್ಷಣ ಮಣ್ಣಿ ಸೇರ್ಸ್ಬಿಡ್ತಿದ್ರ?
ಇಲ್ಲ.
ಈಗ ಹೇಳ್ಬೋದು, ಏ ಬಿಸಿ ಒಣಗಿರಿ ಏನಾಗಲ್ಲ. ಕೆಲವ್ರು ಹೇಳ್ತಾರೆ ಮೂವತ್ತೈದು ಡಿಗ್ರಿ ಮೇಲೆ ಒಣಗಿರ್ ಮಾತ್ರ ಗೊಬ್ಬರ ಫಲವತ್ತತೆ ಕಳ್ಕೊಳತ್ತೆ, ಇಲ್ಲ ಅಂದ್ರೆ ಕಳ್ಕೊಳಲ್ಲ ಅಂತ.
ಹ್ಮ್
ಮತ್ತೆ ಅವರೆಲ್ಲ ಅಷ್ಟೊಂದೆಲ್ಲವ ನಮ್ ತಾತನ ಕಾಲದಿಂದ ಐದ್ ಸಾವಿರ ವರ್ಷದಿಂದ ಮಾಡ್ಕೊಂಬಂದವರು, ಅವರೆಲ್ಲ ಯಾಕೆ ಮತ್ತೆ ಚೆಲ್ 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 ಚೆಲ್ಲಿ ಹಿಂದ್ಗಡೆಗೆ ಉಕ್ಕೆ ಹೊಡ್ಕೊಂಡ್ಬಿಟ್ಟಿದ್ರು?
ಉಕ್ಕೆ ಹೊಡ್ಕೊಂಡ್ರೆ ಅವ್ರಿಗೂ ಗೊತ್ತಿರಲ್ವೇ ಹಿಂಗಾಗತ್ತೆ ಅಂತ.
ಹಾ ಮತ್ತೆ ಅವ್ರದ್ದು ಅನುಭವದಿಂದ ಗೊತ್ತಿರೋದು.
ಅದು ಅದು ಅನುಭವ ಅಣ್ಣ, ಅನುಭವ ಕಾರಣ ಅದು ಸುಮ್ನೆ ನಾವು.
ಹಾ ಹಂಗಾಗಿ ಅದನ್ನ ನಾವು ಸುಮ್ನೆ ಅದನ್ನ ಇವ್ರೇನೋ ಮಾಡ್ತಿದ್ರು ತಗ ಅನ್ನೋದ್ಕಿಂತವ ಅವ್ರು ಮಾಡಿರೋದಿತ್ತಲ್ಲ ಅದು ಭಾರಿ ಅನುಕೂಲದ್ದು.
ಹ್ಮ್ ಹೌದೌದು.
ನೋಡ್ರಿ ಈಗ ನಾನು ಅಷ್ಟ್ ಮಾಡಿ ಅದನ್ನ ಬಿತ್ತಿನಿ, ಇದ್ ಮಾಡಿ ಚೆಲ್ಕೊಂಬಂದೆ ಚೆನ್ನ ಚೆಲ್ಲಿ.
ಹಾ
ಅವಾಗ್ಲೇ ನಾನು ಟ್ಯಾಕ್ರಿಗೆ ಹೇಳ್ಬಿಟ್ಟೆ, ನೀನ್ ಬಂದ್ ಬಂದ್ಬಿಡಪ್ಪ, ನೀನ್ ಬಂದ್ಬಿಡ, ಬರಂಗಿದ್ರೆ ಮಾತ್ರ ಹೇಳ್ಬಿಡು ನಂಗೆ, ನಾನು ಹೋಗಿ ಚೆಲ್ತೀನಿ ಅಂತ. ನಾನು ಹೋದೆ, ಚೆಲ್ದೆ ಬೆಳಿಗ್ಗೆ ಒಂದ.
ಹಾ
ಆಮೇಲೆ ಲೇಬರು ಸಿಗಲ್ಲ ಕಣ ಈಗ ಯಾರುವೆ, ಜನಗಳೇ ಇಲ್ಲ ಊರಾಗ ಕೆಲಸ ಮಾಡೋರು.
ಎಲ್ಲಣೋ ಜನ ಬೇಕಾರೆ ಅಲ್ಲಿ ಇಲ್ಲಿ ಕುತ್ಕೊಂಡ್ ಕಲಿತಾರ ಕಣ.
ಹ ಹ್ಮ್ ಕುತ್ಕೊಂಡ್ ಕಳಿತಾರೆ. ಆಮೇಲೆ ಆಮೇಲೆ ಅಣ್ಣ ಇನ್ನೊಂದ್ ಹೆಂಗ್ ರಾಜಕೀಯ ಎಲ್ಲಾ ರಾಜಕೀಯ ಹೆಂಗೆ ಅಂದ್ರೆ ರಾಜಕಾರಣಿನೂ ಹೇಳಲ್ಲ.
ಕಾಲವ ಒಂಚೂರು ಕೆಲ್ಸ ಐತ್ ಬಾರಣ. ಹಾ ಹ್ಮ್.
ಈಗ ಹೆಂಗೆ ಅಂದ್ರೆ ಟಿವಿಗಳ ಕುತ್ಕೊಂಡು ಕೆಲವರು ಈ ಏನು ರಾಜಕೀಯ ಬಗ್ಗೆ ವಿಶ್ಲೇಷಣೆ ಮಾಡ್ತಿರ್ತಾರಲ್ಲ, ಅವ್ರ ಅಪ್ಪನಾಗ ವಿಶ್ಲೇಷಣೆ ಮಾಡ್ತಾರೆ ಇಲ್ಲಿ ನಮ್ಮೂರಾಗೆ.
ಹಾ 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 ಅವ್ರು ಹಿಂಗ ಹಂಗ ಅಂದ ಹಿಂಗ ಇಲ್ಲಿ ಅಬ್ಬಾ ಅಬ್ಬಾ ಅಬ್ಬಾ.
ಹ್ಮ್ ಹ್ಮ್ ಇವನ್ ಹಂಗ್ ಮಾಡ್ದ, ಅದಕ್ ಇವನ್ ಹಂಗ್ ಮಾಡ್ದ, ಅವನ್ ಹಂಗ ಮಾಡ್ದ, ಅದಕ್ ಹಿಂಗ್ ಇವನ್ ಮಾಡ್ದ,
ಹ್ಮ್ ಅದು ಹಿಂಗ್ ಮಾಡ್ಬೇಕಾಯ್ತು, ಹಿಂಗಾಯ್ತು ಹಂಗ ಆಗೋದು.
ಹ್ಮ್ ಹಂಗಾಗದು.
ಅದೇ ಇದು ಕೆಲ್ಸಕ್ ಬರ್ರಪ್ಪ ಇಲ್ಲ, ಇವನಿಗೆ ಗೊತ್ತಿಲ್ಲ.
ಇವನ್ ಇವನ್ ಯಾಕೆ ಹಿಂಗಾದ ಅನ್ನೋದು ಇವನಿಗೆ ಗೊತ್ತಿಲ್ಲ ಅಂತಾರ. ಅವನ್ ಹಂಗಾದ, ಇವನ್ ಹಿಂಗಾದ, ಅವನ್ ಅದ್ ಮಾಡ್ದ.
ಈಗ ಅವ್ರ ತ ಮಾತಾಡಿದ್ರೆ ನನಗೆ ಒಂಬತ್ ಗಂಟೆ ತಿಂಡಿ ಬ- ಮಧ್ಯಾಹ್ನ ದುಡ್ಡು ಸಿಗುತ್ತೆ ಅಣ್ಣ.
ಎಲ್ ಸಿಗುತ್ತಣ್ಣ? ಮನೆ ಬಂದಾಗ ಒಂಚೂರ ಅಂತದ್ ಇಂತದ ಮೂಳ ಅನ್ಕೊಂಡ್ ಮನ್ಲಿ ಒಂಚೂರು ಊಟಕ್ಕೆ ಇಡ್ತಾರೆ ತಿಂಡಿ, ಏನ್ ಕೆಲ್ಸ ಮಾಡಿಲ್ಲ ಅನ್ಕೊಂಡು.
ಹ. ಏ ಅದ್ ಏನ ಮನುಷ್ಯ ಅಂದ್ಮೇಲೆ ಏನಣ್ಣ ನೀನ್ ಹಂಗ.
ಆಮೇಲೆ ಮನ್ಲಿ ಬೈಯಕ್ಕೂ ಈಗ ಹೆಂಗಾದ್ರು ಗೊತ್ತಾ, ಅವ್ರಿಗೆ ಧಾರಾವಾಹಿ, ಅವ್ರಿಗೆ ಧಾರಾವಾಹಿ, ಇವನಿಗೆ ರಾಜಕೀಯ.
ಹ ರಾಜಕೀಯ.
ಏ ಏನ್ ಮಾಡಕ್ಕಾಗತ್ತೆ ಬಿಡು.
ಹ್ಮ್ ಆ ದುಡ್ಡು ಬಂದಿತ್ತ ಈ ದುಡ್ಡು ಬಂದಿತ್ತ ಅಂತ ನೋಡೋದು.
ಈಗ ಅದೆಲ್ಲ ಮಾತಾಡ್ಕೊಂತ ಹೋದ್ರೆ ಹುಡುಕ್ಗಳು ಬೇಕಾದಷ್ಟು ಇದಾವೆ.
ಹ್ಮ್ ಇರ್ಲಿ ತಾಣ ಏನು.
ಹ್ಮ್ ಈಗ ಅವೆಲ್ಲ ಇರ್ಲಿ. ಈಗ ನೋಡಿ, ಈಗ ನಾನ್ ಹಂಗ್ ಚಲ್ಕೊಂಬಂದು ಉಕ್ಕೆ ಹೊಡಸ್ಕೊಂಬಂದು ರೆಡಿ ಮಾಡ್ಕೊಂಡ್ ಬಿಟ್ಕಣ್ಣ, ಒಳ್ಳೆ ಹದವಾಗಿ ಒಳ್ಳೆ ಮಳೆ ಬಂದಿತ್ತು, ಒಳ್ಳೆ ಹದವಾಗಿ ಮಳೆ ಬಂದಿತ್ತು, ಒಳ್ಳೆ ಹದವಾಗಿ ಚೆನ್ನಾಗಿ ಸೇರ್ಕೆಂತು ಗೊಬ್ಬರನು ಮಣ್ಣೊಳಕ್ಕೆ ಒಳ್ಳೆ ಅದಿದ್ದಾಗಲೇ.
ಹ ಹ ಬಿಟ್ಕೊಂಡೆ. ಅದಿದ್ರೆ ಹೋದ್ ಮಾಡ. ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನಾಗ್ಬಿಡ್ತು ಕರೆಕ್ಟ್ ತಗೋಣ, ಹೆಂಗೆ ಅಂದ್ರೆ ಇನ್ನೇನ್ ಬಿತ್ಬೇಕಾಯ್ತು ಅನ್ನೋ ಟೈಮ್ ಮತ್ ಮಳೆ ಬಂತು ಒಳ್ಳೆ.
ಮತ್ ಮಾಡ್ ಹಾ ಎಂತದಣೋ.
ಆಮೇಲೆ ಒಂಚೂರ್ ಏನಾಗ್ಬಿಡ್ತು, ಒಂಚೂರ್ ಸೊನೆ ಬಂತಲ್ಲ, ಒಳ್ಳೆ ಒಂಬ್ಲಿ ಬಿತ್ಬಿಟ್ಟು,
ಹಾ ಹಾಲು ಅನ್ನ ಉಟ್ ಇಟ್ಟಂಗ ಆಯ್ತಿ.
ಹಾ ಒಳ್ಳೆ ಒಂಬ್ಲಿ ಗುಟ್ಬಿಟ್ವಾ, ಬಿತ್ಬಿಟ್ವಾ.
ಹಾ ಬಿತ್ ಬಿಡ್ರಿ.
ಬಿತ್ತಿದ್ದು ಹೆಂಗೆ ಅಂದ್ರೆ ಇನ್ನೇನ್ ಬ್ಯಾಸೆ ಇಲ್ಲ ಏನಲ್ಲ, ಟ್ಯಾಕ್ಟ್ರಿ ಕರ್ಕೊಂಡು ಬಿತ್ತಿಸ್ಕೊಂಬಂದೆ.
ಹಾ
ಪಾಪ ಅವನು ಬಿತ್ತ ಚೆನ್ನಾಗಿ ನಮ್ ರಗಣ್ಣ ಹ್ಮ್ ಎಲ್ಲ ಬಿತ್ಕೊಟ್ಟು ಬಿತ್ತಿಸ್ಕೊಂಬಂದು ಒಂದ್ ವಾರ ಒಂಚೂರು ಕರೆಕ್ಟ್ ನಮಗೆ ಏನಾಗೋದು, ಬಿತ್ತಿದ ತಕ್ಷಣ ಮಳೆ ಬಂದಿದ್ರೆ ಮತ್ತೆ ಇರೋದೆಲ್ಲ ಕಳೆನೂ ಅದ್ರ ಜೊತೆ ಉಟ್ಬಿಡೋದು.
ಹಾ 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 ಉಟ್ ಬಿಡೋದು. ಹ್ಮ್ ಒಂದ್ ಒಂದ್ ನಾಲ್ಕೈದ್ ದಿನ ಗ್ಯಾಪ್ ಕೊಟ್ಟುಟ್ಕೆ
ಹಾ ಗ್ಯಾಪ್ ಕೊಡ್ತು, ಗ್ಯಾಪ್ ಕೊಟ್ಟು ಏನಾಗ್ಬಿಡ್ತು, ಧೂಳಿಗೆ ಉಟ್ಬೇಕು ಅನ್ನೋರು.
ಧೂಳಿಗೆ ಉಟ್ಬೇಕು ಅಂತ ಮುಂಗಾರೆಲ್ಲ ಧೂಳಿಗೆ ಉಟ್ಬೇಕು.
ಮುಂಗಾರೆಲ್ಲ ಧೂಳಿಗೆ ಉಟ್ಬೇಕು, ಹಿಂಗಾರು ಮುಂಗಾರು ಎರಡುವೆ ಎಲ್ಲಾದು ಧೂಳಿಗೆ ಉಟ್ಬೇಕು ಅನ್ನೋರು.
ಹ್ಮ್ ಹೌದೌದು. ಹ್ಮ್
ಹಂಗೆ ಧೂಳಿಗೆ ಉಟ್ಬಿಡ್ತೀವಿ ಸರಿಯಾ, ಚೆನ್ನಾಗಿ ಉಟ್ಬಿಟ್ಟು ಚೆನ್ನಾಗಿ ಹುಟ್ಟಿವು.
ಚೆನ್ನಾಗ್ ಒಳ್ಳೆ ಒಳ್ಳೆ ಕಳ ಕಳವಾಗಿ ಉಟ್ಬಿಡ್ತು. ಒಳ್ಳೆ ಗೊಬ್ಬರ ಹಾಕಿತ್ತಲ್ಲ ಅಣ್ಣ ಚೆನ್ನಾಗೆ, ಒಳ್ಳೆ ಸ್- ಒಳ್ಳೆ ರಸಕಟ್ಟ ಬಂತು.
ಹ್ಮ್ ಆಮೇಲೆ ಏನಾಗ್ಬಿಡ್ತು, ಹಾ ಚೆನ್ನಾಗಿ ಗೊಬ್ಬರ ಬೇರೆ ಹಾಕಿದ್ನ. ಹಾ ಆಮೇಲೆ ಏನಾಗ್ಬಿಡ್ತು, ಚೆನ್ನಾಗಿ ಬಂದ್ಬಿಡ್ತು. ಒಂದ ಒಂದ್ ವಾರ ಆದ್ಮೇಲೆ ಸಾನ್ ಬಂತು, ಅಲ್ಲಿಗೆ ಅಲ್ಲಿಗೆ ಚೆನ್ನಾಗ್ ಬಿಡ್ತು, ಅಲ್ಲಿಗೆ ಅಲ್ಲಿ ಚೆನ್ನಾಯ್ತು. ಆಮೇಲೆ ಇನ್ನೊಂದ್ ಏನಾಗ್ಬಿಡ್ತು ಗೊತ್ತೇ ಅಣ್ಣ, ನಮಗೆ ಆವಲುದ್ದೇನ್ ತೊಂದ್ರೆ ಆಗ್ಲಿಲ್ಲ, ಒಂದೇ ಬೆಳೆ ಬಿತ್ಬಿಟ್ಟು ಏನು ಹೆಸರು ಕಾಳು ಒಂದೇ ಬಿಟ್ಬಿಟ್ಟು ಇಲ್ಲಿ ಈ ಹೊಲಕ್ ಬಂದ್ಬಿಟ್ಟು ಅಲ್ಲ, ಈ ಹೊಲಕ್ ಬಂದಾಗ ಏನ್ ಮಾಡ್ಬಿಡ್ತು, ಇದು ಟ್ಯಾಕ್ಟ್ರಿ ಬಿತ್ತದು ಆರಾರು, ಇದು ಏನು ಆರ್ ಆರ್ ಗೆರೆ ಒಂದೇ ಸರಿ ಬಿತ್ಕೊಂಡು ಹೋಗ್ಬಿಡುತ್ತೆ, ಎರಡು ಕೂರ್ಗೆ ಒಂದೇ ಸರಿ ಬಿತ್ಕೊಂಡು ಹೋಗ್ಬಿಡುತ್ತೆ.
ಹಾ ಹಾ ಬಿಟ್ಟಿರಿ. ಆ, ಅಂದ್ರೆ ಹೆಸರು ಕಾಳ. ಹಾ ಹಾ ಗೆರೆ ಗೆರೆ ಒಂದೇ ಸತಿ ಬಿತ್ಕೊಂಡು ಹೋಗೋದು ಒಂದು. ಹಾ
ಇಲ್ಲೇನಾಯ್ತು, ನಾನು ಈ ಹೊಲದಾಗೆ ಇಲ್ಲಿ ನೀರ್ ಬೇರೆ ಐತಲ್ಲ, ಒಂಚೂರು ಬೋರ್ ಐತಲ್ಲ, ನೀರ್ ಪಾರ್ ಹೊಡ್ಕೊಂಡು ಮಳೆಗಾಲ ಹೋದ್ರುವೆ ಬೆಳೆ ಮಾಡ್ಕೊಂಡಂಗೆ ಎಲ್ಲಾ ಬೆಳೆನು ಮಾಡ್ಕೊಂತೀನಿ ನಾನು.
ಹಾ ಹಾ ಹ್ಮ್ ಹ್ಮ್ ಇಲ್ಲಿ ಮನೆಗೆ ಅಂಕಣ.
ಹಾ ಮನೆಗಾಗಂಗೆ ಏನೋ ಇಲ್ಲಿ ನೋಡೋಣ, ಇಷ್ಟಿರೋದ್ ಹದಿನೈದು ಗುಂಟೆಲಿ ಏನೇನ್ ಹಾಕಿನ್ ನಾನು ಅಂತಂದ್ರೆ ಹೆಸರು ಕಾಳು, ಕಾಳು, ಉದ್ನಿಕಾಳು, ಆಮೇಲೆ ಇದು ಎಂತದು ಶೇಂಗಾ, ಶೇ ಶೇಂಗಾನ ಹಾಕ್ಬಿಟ್ಟೇನೆ ಈ ಸರಿ ನಾನು.
ಹಾ ಮನೆಗೆ ಕರೆಕ್ಟ್. ಹಾ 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 ಹೆಸರುಗಳು, ತೊಟ್ಟಿಕಾಳು. ಹಾ ಶೇಂಗನು ಏ ನೋಡೋಣ ನೀನು ಮತ್ ನನಗೆ ಹೇಳಲೇ ಇಲ್ವಣ್ಣ ಶೇಂಗಾ ಹಾಕಿ ಒಂದ್ ಸ್ವಲ್ಪ ಅಂತ.
ಹ್ಮ್ ಆಮೇಲೆ ಇನ್ನು ಟೈಮ್ ಆಯ್ತು ಅಣ್ಣ, ಈಗ ಹಾಕಬೋದು ಶೇಂಗಕ್ಕೆ ಮುಂಗಾರು ಅಂತ ಇಲ್ಲ, ಮುಂಗಾರಿಗೂ ಹಾಕ್ಬೋದು, ಹಿಂಗಾರಾಗ ಒಂಚೂರು ಲೇಟ್ ಆಗಿ ಮಾಡ್ಕೊಂಡು ಹಾಕ್ಬೋದು, ಆಮೇಲೆ ಡಿಸೆಂಬರ್ ಆಗ ಹಾಕ್ಬೋದು.
ಹಾಕ್ಯಬೋದು ಅದನ್ನ. ಹಾ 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 ಹ್ಮ್ ಹ್ಮ್ ಆತ ಅಣ್ಣಂಗಾರ ಹಾಕಿ ಹಾಕ್ಯಬೋದು ನಡೀತು.
ಈ ಶೇಂಗಾ ನಡೆಯುತ್ತೆ. ಹಂಗಾಗಿ ಈಗ ಈ ಸರಿ ಏನ್ ಮಾಡ್ಬಿಟ್ಟು ನಾವು ಹೋದ್ ಸರಿಯ ಬೇಸಿಗೆ ಹಾಕ್ಬಿಟ್ಟು ಮುಂಗಾರಿಗೆ ಹೊಲ ಸಿಗ್ಲಿಲ್ಲ, ಹಂಗಾಗಿ ಈ ಸರಿ ಏನ್ ಮಾಡ್ಬಿಟ್ಟು ಮುಂಗಾರಿಗೆ ಹಾಕೋಣ ಅಂತ ಹಾಕೊಂಡ್ಬಿಟ್ಟಿವಿ.
ಹಾ
ಮನೆ ಬೆಳಕಿಗೆ ಎಷ್ಟು ಬೇಕಷ್ಟು ಹಾಕೊಂಡ್ಬಿಟ್ಟಿವಿ.
ಸರಿ ಸರಿ ಸರಿ. ಹಾ.
ಆಮೇಲೆ ಅದ್ರ ಮಧ್ಯಕ್ಕೆ ಆ, ಒಂದೊಂದ್ ಲೈನು ತೊಗರಿ ಗಿಡ.
ಹಾ. ಮತ್ತೆ ಎಲ್ಲ ದುಡ್ಡಿನ ಬೆಳೆ ಅಂತ ಮಾಡ್ಕೊಂತಾರ, ದುಡ್ಡಿನ ಮತ್ತೆ ಹೆಂಗ್ ಮಾಡ್ಕೊಂಡಿ?
ಹ್ಮ್ ಅಣ್ಣ, ಈಗ ದುಡ್ಡಿನ ಬೆಳೆ ಆವಲ್ದಾಗ ಹಾಕಿ ಸಾಕು ಎಲ್ಲ. ಇದು ಏನಾಯ್ತು ಗೊತ್ತೇನು, ಈಗ ಎಲ್ಲ ದುಡ್ಡು ಅಂತಂತ ಹೋದ್ರೆ ನೀನೇ ಹೇಳ್ತಿರ್ತೀಯಪ್ಪ, ನಾವ್ ಬೆಳೆದಕ್ಕೆಲ್ಲ ರೇಟ್ ಕಡಿಮೆ, ಅಲ್ಲಿಂದ ತರಕ್ ಜಾಸ್ತಿ ಅಂತ ಅಂದ್ಬಿಟ್ಟು ನೀನ್ ಹೇಳ್ತಿರ್ತೀಯಲ್ಲ.
ಹೆಸರು ಕಾಳ. ಹಾ. ಹಾ. ಹಾ.
ಈಗ ಹೆಸರು ಕಾಳು ಬೆಳೆದ್ಬಿಟ್ಟು ನೀನು ಐದ್ ಸಾವಿರ ರೂಪಾಯಿ ಕ್ವಿಂಟಲ್ ಹಂಗ್ ಕೊಟ್ಬಿಟ್ಟು ನೀನು ಅಲ್ಲಿ ಆ ಕಡೆಯಿಂದ ತರ್ಬೇಕು ಅಂದ್ರೆ ತೊಟ್ನಿ ಕಾಳು ಆಗ್ಲಿ, ತೊಗರಿ ಕಾಳು ಆಗ್ಲಿ, ಉದ್ನಿ ಕಾಳು ಆಗ್ಲಿ, ನೀನ್ ಎಷ್ಟ್ ಹಂಗ್ ಕೊಡ್ತೈತಿ ಹೇಳು?
ಹಾ.
ನೀನ್ ಬೆಳೆದ್ ಕೊಟ್ಟಿದ್ ರೇಟ್ ಕೊಡ್ತಾರ ಅವ್ರು? ಕೊಡಲ್ಲ.
ಖಂಡಿತ ಕೊಡಲ್ಲ ಕೊಡಲ್ಲ.
ನೀನು ಅದೇ ಹೆಸರು ಕಾಳು ನೀನ್ ಕೊಟ್ಟಿಯ ಅಂತಂದ್ರೆ ಆಮೇಲೆ ಅವ್ರು ಕೊಡೋದ್ ಎಷ್ಟಕ್ಕೆ? ನೀನು ಐದ್ ಸಾವಿರ ರೂಪಾಯಿ ಕ್ವಿಂಟಲ್ ಹಂಗ್ ಕೊಟ್ಟಿದ್ದೆ ಅಂದ್ರೆ ಏಳ್ ಸಾವಿರ ರೂಪಾಯಿ ಕ್ವಿಂಟಲ್ ಕಣಪ್ಪ ತಗೊಂಡೋಗಪ್ಪ ಅಂತಾರೆ.
ತಾಂಡೋ ತಾಂಡೋಗು ಬಿಟ್ರು ಬಿಡೋಣ.
ಹಂಗಾಗಿ ನೀನ್ ನೀನ್ ತೊಟ್ನಿ ಕಾಳಿಗೆ ಏನಾದ್ ಗೊತ್ತಣ್ಣ, ಹೆಸರು ಕಾಳು ಬೆಳೆದ್ ಹೆಸರು ಕಾಳು ಒಂದೇ ಬೆಳ್ಕೊಂಡ್ಬಿಟ್ಟು ನೀನು ಹೆಸರು ಕಾಳು ಮಾರ್ಕೆಟಿಗೆ ತೊಟ್ನಿ ಕಾಳು ತರಕ್ ಹೋದ್ರೆ ಅರ್ಧ ದುಡ್ಡು ನಿಂದ ಅಲ್ಲೇ ಹೋತು.
ಅಲ್ಲ ಈ ಹ್ಮ್. ಅಲ್ಲೇ ಹೋತ್. ಆಮೇಲೆ ನೀನ್ ಹೇಳ್ದಂಗಣ, ನೀನ್ ಹಾಕಿದಿಯಲ್ಲ ಭೂಮಿಗೆ ಗೊಬ್ಬರವ, ಹಂಗೆ ಆಗ ಬೆಳೆದಾರ ತಂದಿಕ್ಕಿದಾರ ಅನ್ನೋದ್ ನಮ್ಗೆ ಏನ್ ಗೊತ್ತಣ್ಣ?
ಸರಿ ತಾನೆ? ಹ್ಮ್. ಹ ಹ ಹ ಹಾ ಮತ್ತೆ ಈಗ ಇದು ಇದು ಎಂತದ್ದು ಅಂದ್ರೆ ಹೇಳ್ತೀನಿ ಕೇಳೋಣ, ಹೆಂಗೆ ಅಂದ್ರೆ ನಾವ್ ಬೆಳೆದಿದೀವಲ್ಲ, ನಾವ್ ಬೆಳೆದಿರೋದಕ್ಕೆ ರೇಟ್ ಕಟ್ಟೋದು ಅವ್ರ ಯಾರೋ ಅದ್ರ ಬಗ್ಗೆ ಗೊತ್ತಿಲ್ದವ್ರು ಏನೋ ರೇಟ್ ಕಟ್ಬೋದು, ಬೈಬಾರ್ದವ್ರನ್ನ ಏನೋ ರೇಟ್ ಕಟ್ಬೋದು.
ಈಗ ನಾನ್ ಕಣ್ಣಿದ್ರಿ. ಹಾ.
ಆದ್ರೆ ನಮ್ ಬೆಲೆಗೆ ರೇಟ್ ಕಟ್ಟಕ್ ಅವ್ರ ಯಾರು ಅಲ್ಲ, ರೇಟ್ ಕಟ್ಟಕ್ಕೂ ಆಗಲ್ಲ.
ಹಾ.
ಯಾಕೆಂದ್ರೆ ಈಗ ನೋಡಿ ಎಲ್ಲಾರು ಯೂರಿಯಾ, ಡಿ ಎ ಪಿ ಅದು ಇದು ಬಳಸಿ ಬೆಳಿತಿರೋದು, ನಾವೇನು ಬಳಸ್ತಾ ಇಲ್ಲ.
ಹೌದು, ಅದೇ ಅಣ್ಣ ನಾನೇನ್ ನಿನಗೆ
ಹ್ಮ್ ಆರು ವರ್ಷ ಏಳು ವರ್ಷದಿಂದ ಏನು ಬೆಳಿತಾ ಇಲ್ಲ ನಾವು. ಅದನ್ನೇ ಹೆಂಗೆ ಅಂತಂದ್ರೆ ಬೇರೆ ಬೇರೆ ಕಡೆ ಟೌನ್ಗಳ ಕಡೆಗೆ ಹೋದ್ರೆ ಸಾವಯವದ ಬೆಳೆದಿದ್ದು ಅಂತಾರೆ. ನಾವಿಲ್ಲಿ ಹೇಳಿದ್ರೆ ಯಾ ಹೆಂಗ್ ಬೆಳೆದ್ರೆ ಏನು ಎಲ್ಲ ಒಂದೇ.
ಹೆಂಗ್ ಬೆಳೆದು ನೀನ್ ಅಪ್ಪ ಎಲ್ಲದು ಬೆಳೆ ತಿನ್ನೋದು ಅದೇ, ನೀನ್ ಏನ್ ಹಾಕಿದೆ ನಮ್ಗೆ ಗೊತ್ತೇ, ಚೆನ್ನಾಗಿದ್ರು ಸಾಕ್ ತಾಣ ಅಂತ ಅಂತಾರೆ.
ಹ್ಮ್ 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 ಹಂಗೆ ಹಂಗಿದ್ದಾಗ ಅದಕ್ಕೆ ಯಾರು ಬೆಲೆ ಕಟ್ಟಕ್ ಆಗಲ್ಲ. ನಾವು ಅದನ್ನ ಅಷ್ಟ್ ರೇಟ್ ಕೊಟ್ಟು ಇಷ್ಟ್ ರೇಟ್ ತರೋ ಬದ್ಲು ಬೇಡ, ನಮಗ್ ಏನ್ ಬೇಕು ನಾವೇ ಬೆಳ್ಕೊಳೋಣ.
ಹ್ಞೂ, ಅದ್ ಅದೇ ಮುಖ್ಯ ಅಲ್ಲ, ನೀನ್ ತರ್ಬೇಕಲ್ಲ ಮತ್ತೋಗಿ, ನೀನ್ ಬ್ಯಾಡ ಇಲ್ಲೇ ಬೆಳಕ
ಈಗ ನಾವು ಹ್ಮ್ ಮತ್ತೋಗ್ ತರ್ಬೇಕಲ್ಲ, ಇಲ್ಲ ಬೆಳ್ಕ ಎಷ್ಟಾಗತ್ತೆ ಅಷ್ಟೇ ಆಗ್ಲಿ.
ಅಷ್ಟೇ ಆಗ್ಲಿ, ನಮ್ಮ ಮನೆ ಪೂರ್ತಿ ಆಗ್ಲಿ.
ಆಮೇಲೆ ಭೂಮಿ ತಾಯಿ ಮುಂಚೆ ಏನಾರು ಗೊತ್ತೇ ಅಣ್ಣ, ಮಳೆ ಹೋತು ಅಂತಂದ್ರೆ ಬೀಜಕ್ಕಾಗ್ಲಿ ಬಿಡು ಅನ್ನೋರು.
ಹೌದೌದೌದಣ್ಣ, ಬೀಜ ಉಳಿಸ್ಕೊಳಣ.
ಲಾಸ್ಟಿಗೆ ಹೆಂಗೆ ಅಂದ್ರೆ ನಾವ್ ಬಿತ್ತಿದೀವಿ, ಬೀಜಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋರು.
ಹೌದೌದು, ಮತ್ತೆ ಎಲ್ಲಿಂದ ತರಕ್ ನಮ್ಮ ಭೂಮಿದು ಇರ್ಲಿ, ನಾವು
ಇಂಪಾರ್ಟೆನ್ಸ್ ಅಂದ್ರೆ ಪ್ರಾಮುಖ್ಯತೆ ಅಷ್ಟಿರೋದು. ಹ್ಮ್ ಇರ್ಲಿ, ನಮ್ ನಮ್ ವಾತಾವರಣಕ್ಕೆ ಬರಂತ ಬೀಜ ನಮ್ದಕ್ಕೆ ಇಲ್ಲಿ ನಮಗೆ ಅದ್ ಹೆಂಗೆ ಅಂತಂದ್ರೆ ಬೆರ್ಕೊಂಡ್ಬಿಟ್ಟಿತ್ತು ಇಲ್ಲಿ, ಈ ಬೆ ಈ ವಾತಾವರಣಕ್ಕೆ ಚೆನ್ನಾಗ್ ಬರುತ್ತಿದ್ದು ಅಂದ್ಬಿಟ್ಟು ಬೀಜಕ್ಕಾಗ್ಲಿ ಅಂತ ಅನ್ನೋರು.
ಬರ ಅಂತ ಬೆಳೆ. ಹೌದು, ಬೆಳ್ಕೊಂಡ್ಬಿಡುತ್ತೆ ಇದು ವಾತಾವರಣ
ಹಂಗೆ ನಾವು ಈಗ ಹಂಗೂ ಲಾಸ್ಟಿಗೆ ಆಗ್ಲಿದ್ರೆ ಬಿಡು, ಈಗ ಈಗ ಒಂದು ವಾರದಿಂದ ಹಂಗೆ ಅನಿಸ್ತಾ ಇರೋದು. ಹೆಂಗಾಗ್ಬಿಟ್ಟೈತಿ ಈಗ ಅಂದ್ರೆ ಮಳೆ ಹೋತವಾಗ ಎಡಕುಂಟೆ ಹೊಡೆ ನಿಂತಂದ್ರೆ ಹೊಲಗಳೆಲ್ಲ ರೋಸಕ್ ನಿಂತ್ಕೊಂಡ್ಬಿಟ್ಟು ಮಳೆ ಹೋತು, ಮಳೆ ಹೋದಾಗ ಎಡಕುಂಟೆ ಹೊಡೆಯೋದ್ ಬೇಡ, ಒಂದ್ ಅದ ಸ್ವಾನೆ ಬಂದ್ಬಿಡ್ಲಿ ಅಂತ ಸುಮ್ನೆ ಆತು.
ರೋಸ. ಹಾ,
ಆ ಸ್ವಾನೆ ಬರುತ್ತೆ ಅಂತ ನೋಡಿದ್ರೆ ಈಗ ಚೆನ್ನಾಗಿ ಇಟ್ಕೊಂಡ್
ಹಿಡ್ಕೊಂಬಿಡ್ತು ಒಳ್ಳೆ ಪಾಕ್ ಬಂದ ಬೇಡ
ಒಳ್ಳೆ ಪಾಕವಾಗಿ ನೆನೆದೆ ನೆಂದ್ಬಿಟ್ಟು ಚೆನ್ನಾಗಿ ಹಿಡ್ಕೊಂಡ್ಬಿಡ್ತಲ್ಲ. ಚೆನ್ನಾಗಿ ಹಿಡ್ಕೊಂಡಿದ್ರಿಂದ ಏನಾಗ್ಬಿಡುತ್ತೆ ಈಗ ಅಲ್ಲಿ ರೋಸ್ ಇದಾಗ್ಬಿಡ್ತು.
ರೋಸದ
ಈಗ ಹೆಂಗ್ ಮಾಡ್ದೆ, ಈಗ ಕ್ಲೀನ್ ಮಾಡ್ಬೇಕು, ಈಗ ಮಳೆ ಬಿಡ್ತಾ ಇಲ್ಲ.
ಮಳೆ ಬಿಡ್ತಾ ಇಲ್ಲ, ಕಾಲಿಕ್ಕಕ್ ಆಗ್ತಾ ಇಲ್ಲ.
ನೋಡೋಣ ಏನ್ ಮಾಡಂಗಿಲ್ಲ ಈಗ.
ಈ ಹಣ ಈಗ ಪ್ರಕೃತಿ ಏನ್ ಮಾಡ್ಕಣ, ಈಗ ನಾವ್ ಹೇಳಿದ್ದು ನಾವ್ ಕೇಳಿದ ಟೈಮಿಗೆ ಬರುತ್ತೆ, ಏನ್ ಅನ್ಸರ್ಸ್ಕೊಂಡು ರೈತರ ಆಗ್ಬಿಟ್ಟಿದೀವಿ, ಏನೋ ಒಂದ್ ಮಾಡ್ಕಣ ತಾಣ.
ಅದೇ ಹ್ಮ್ ಈಗ ಒಂದೊಂದ್ಸರಿ ಏನಾಗ್ಬಿಡುತ್ತೆ ಗೊತ್ತಾ ಚಂದ್ರಣ್ಣ, ಹೆಂಗ್ ಬೇಜಾರಾಗ್ಬಿಡುತ್ತೆ ಅಂದ್ರೆ ಈಗ ಪ್ರಕೃತಿ ಮೇಲೆ ಪ್ರಹಾರ ಮಾಡಿದವರು ಅಂದ್ರೆ, ಪ್ರಹಾರ ಅಂದ್ರೆ ಪ್ರಕೃತಿಗೆ ಹೊಡೆತ ಕೊಟ್ಟರು.
ಹಾ.
ಯಾರ್ಯಾರೋ ಯಾರ್ಯಾರೋ ಎಲ್ಲೆಲ್ಲಿಂದನೋ ಕೊಟ್ರು, ಕಾರ್ಖಾನೆಗಳು ಅದು ಇದು ಎಲ್ಲ ಹೊಡೆತ ಕೊಟ್ಟು. ಅದ್ ಲಾಸ್ಟ್ ಪ್ರಕೃತಿ ಹೊಡೆತ ಕೊಡೋದು ಯಾರಿಗೆ?
ನಮಗೆ ಎಲ್ಲರಿಗೂ ಕೊಡುತ್ತೆ.
ನಮಗೆ ಎಲ್ಲಾರಿಗೂ ಸೇರ್ ಕೊಡುತ್ತೆ ಅದು. ಆದ್ರೂ ಹೊಡೆತ ಬೀಳೋದು ಯಾರಿಗೆ? ರೈತರಿಗೆ.
ಫಸ್ಟ್ ರೈತರಿಗೆ ಹೊಡ್ತ.
ರೈತರಿಗೆ ತಾನೇ ಹೊಡೆತ ಬೀಳೋದು.
ಹೌದು, ಹೊಡ್ತ
ನೋಡು, ಈ ವಾತಾವರಣ ನಾವ್ ಹಿಂಗ್ ಆಗ್ತೈತೆ ಅನ್ನೋದ್ಕಿಂತ ಇವ್ರ ಹಿಂಗ್ ಮಾಡ್ರು ನಮಗ್ ಹೊಡ್ತ. ನೋಡಿ ಈಗ ಬೆಳೆ ಬೆಲೆ ಬೆಳೆಗಳಿಗೆ ಬೆಲೆ ಕೊಡಲ್ಲ, ಅದ್ರಾಗೂ ಹೊಡ್ತ.
ಹೊಡ್ತ.
ಅದ್ರ ಜೊತೆಲಿ ಈ ಪ್ರಕೃತಿ ಹಾಳು ಮಾಡಿರು ಅದು ಅದು ನಮಗೆ ಹೊಡ್ತ.
ಹ್ಮ್ ಹ್ಮ್
ಆಮೇಲೆ ಇವ್ರು ಇವ್ರು ಇದಕ್ಕೆ ಆ ಕಂಪ್ನಿದ ಅದು ಈ ಕಂಪ್ನಿದು ಅಂತ ಅಡ್ವರ್ಟೈಸ್ಮೆಂಟ್ ಮಾಡಿ ಮಾರ್ತಾರೆ. ನಮ್ ತೊಲೆ ತಗೊಂಡೋಗಿದ್ನ ಅದಕ್ಕೊಂದ್ ಪ್ಯಾಕೆಟ್ ಮಾಡ್ಬಿಟ್ಟು ಮಾರ್ತಾರೆ.
ಹೌದೌದೌದು. ನಮ್ದು ತಗೊಂಡು ಅದಕ್ಕೊಂದ್ ಪ್ಯಾಕೆಟ್ ಮಾಡಿ ಹಸ್ರು ಮಾಡ್ಕೊಂಡು ನೀಟಾಗಿ ಮಾಡ್ಕೊಂಡು ಅದು ನಮಗೆ ಕೊಡೋ ಬೆಲೆಗಿಂತ ಮೂರ್ ಪಟ್ಟ ನಾಲ್ಕು ಪಟ್ಟ ಮಾಡ್ಕೊಂಡು.
ಹ್ಮ್ ಹ್ಮ್ ಮೂರ್ ಪಟ್ಟ ನಾಲ್ಕು ಪಟ್ಟ ಜಾಸ್ತಿ. ಈಗ ಅವರು ಆಮೇಲೆ ಲೆಕ್ಕ ಹಾಕ್ತಾರಣ್ಣ, ಎಷ್ಟು ನನಗೆ ಲಾಭ ಬರ್ಬೇಕು ಅದನ್ನೆಲ್ಲ ಲೆಕ್ಕ ಹಾಕ್ಬಿಟ್ಟು ಅವ್ರು ಮಾರ್ತಾರೆ.
ಹೌದು.
ನಾವು ಲೆಕ್ಕ ಹಾಕೋದ್ರೆ ಎಲ್ಲಿಗೆ ಹೋಗುತ್ತಪ್ಪ ಅದು?
ಹಾ
ನಾವು ಕಷ್ಟಪಟ್ಟಿದ್ ರೇಟಿ ಲೆಕ್ಕ ಹಾಕಿದ್ರೆ ಹ್ಮ್ ತಾಣಕ್ಕೂ ಯಾರು ಮುಂದ್ ಬರಲ್ಲ.
ಹಾ ಬರಲ್ಲ ಬರಲ್ಲ.
ಹಂಗಾಗಿ ಸುಮ್ಮನತ್ಲಾಗಿ ಹೋದಂಗ ಆಗ್ಲಿ ಆದಂಗ ಆಗ್ಲಿ ಮಾದಪ್ಪನ ಜಾತ್ರೆ ಅನ್ಕೊಂಡು ಹಿಂಗ್ ಹೋಗ್ತಿರೋದೆ.
ಹಾ ಹೋಗ್ತಾರದೆ.
ಆಮೇಲೆ ಇನ್ನೊಂದು ಅಣ್ಣ, ಈಗ ನೀನ್ ನೀನು ಅದಿರ್ಲಿ, ಈ ಸರಿ ಇದನ್ ಬಿತ್ತದಲ್ಲ ಹೆಸರು ಕಾಳ ಹೆಂಗ್ ಬಿತ್ತೆ?
ಹ್ಮ್ ಹ್ಮ್ ಹಾ ಹಾ
ಡಿ ಎ ಪಿ ಹಾಕೊಂಡಿದ್ದ?
ಅಣ್ಣ, ನೀನ್ ಡಿ ಎ ಪಿ ಹಾಕ್ಯಂದು ಮತ್ತೆ ಅದ್ ಹೆಂಗಣ ಸರಿ ಆಯ್ತು?
ಹ
ಅಲ್ಲಿ ನೀನ್ ಏನ್ ಹೇಳಿದೀಯ?
ಅಲ್ಲ, ನಾನ್ ಹೇಳಿನಪ್ಪ, ನಾನ್ ಹೇಳಿದ್ ನಿನಗ್ ಇಡಿಸ್ಬೇಕಲ್ಲ, ನಾನ್ ಹೇಳಿದ್ದೆಲ್ಲ ಇಡ್ಸಂಗಿದ್ದೀರ ನೀನು.
ಈಗ ನಿನ್ ಜೊತೆ ಸಂಗಡ ಸೇರ್ಕೊಂಡ್ಬಿಟ್ಟಿನಪ್ಪ. ನೀನ್ ಹಂಗ ಹಿಂಗು ಈಗ ಹೆಂಗ್ ತಿಂದ್ರ ಅದಾತ್ ಕಾರಣ, ಇದನ್ನ ಹಾಕೊಂಡ್ ತಿನ್ಬೇಕ್ ಕಾರಣ, ಭೂಮಿಗೆ ಇದನ್ನ ಹಾಕ್ಬೇಕ್ ಕಾರಣ, ಸಾಯಿಸ್ಬಾರ್ದ್ ಕಾರಣ, ಸಾವಯವ ಗೊಬ್ಬರನ ಹಾಕ್ಯಬೇಕ್ ಕಾರಣ ಅಂತಿರ್ತೀಯ.
ಹ ಹ
ನೀನ್ ಹೇಳ್ದ್ ಮೊನ್ನೆ ತೋರಿಸ್ತಲ್ಲ ಅಣ್ಣ ನೀನು ಎಲೆ ಗೊಬ್ಬರದ್ದೆಲ್ಲ ಒಣಗಿಸ್ಬಿಟ್ಟು ಚೆನ್ನಾಗಿ ಸಗಣಿ ಹಾಕೊಂಡಿದ್ದಂತೆ ಆ ಎಲೆ ಮೇಲೆಲ್ಲವ, ಅದು ಒಳ್ಳೆ ಚೆನ್ನಾಗೆ ಒನ್ನಾಡ್ಕೊಂಡಿದ್ದೆಲ್ಲ ಪೌಡ್ರ್ ಒಳ್ಳೆ ಹೆಂಗಿತ್ತು ಗೊತ್ತೇ ಅಣ್ಣ.
ಹ
ನಾನು ಒಂದಿಷ್ಟು ಎಲೆನೆಲ್ಲ ತರಗ ಹಾಕೊಂಡು ಅದಕ್ಕೊಂದಿಷ್ಟು ಸಗಣಿ ಹಾಕೊಂಡು ಕ್ಲೀನ್ ಆಗಿ ಒಂದ್ ನಾಲ್ಕೈದು ತಿಂಗಳು ಬಿಟ್ಕೊಂಡು ಮಾಡ್ಕೊಂಡು ಗೊಬ್ಬರ ಮಾಡ್ಕೊಂಡು.
ಹ ಹ ನೀನ್ ಮುಂಚೆನೆ ರೆಡಿ ಮಾಡಿ ಹಂಗಾರೆ.
ಹ್ಮ್ ನೀನ್ ಹೇಳಿದ್ದ.
ಹ್ಮ್ ಗೊಬ್ಬರ ಒಳ್ಳೆ ಒಂದ್ ಆರ್ ತಿಂಗಳಾರು ಚೆನ್ನಾಗ್ ಕರಗ್ ಬರುತ್ತೆ.
ಹ್ಮ್
ಪುಡಿ ಪುಡಿ ಒಳ್ಳೆ ಕಾಪಿ ಪುಡಿ ಇದ್ದಂಗಿತ್ತ
ಕಾಫಿ ಪುಡಿ ಅಣ್ಣ, ಅದ್ ಎತ್ತಿರೆ ಹೂ ಎತ್ತಿದಂಗ ಆಗ್ತೈತಿ.
ನೋಡ್. ನೀನು ಹಂಗ್ ರೆಡಿ ಮಾಡ್ಕೊಂಡೆ ಅಣ್ಣ. ನಾನೇನ್ ಮಾಡ್ದೆ ಗೊತ್ತೇ, ನಮ್ ತೋಟದ ಹತ್ತಿ ಮರ ಇತ್ತಲ್ಲ, ಹತ್ತಿ ಮರದಡೆ ಬೇಸಿಗೆಗೆ ಮರ ದನಗಳು ಕಟ್ತೀವಿ.
ಹಾ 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 ಇರುತ್ತೆ, ನೆರಳುಗಳು ಆಯ್ ಮ್ಯಾಕಂತವೆ.
ಹತ್ತಿ ಮರದ ಗಾಳಿ ಒಳ್ಳೆ ಚೆನ್ನಾಗಿರುತ್ತೆ, ದನಗಳು ಆಯವಾಗಿ ಮನ್ಕೊಂಡಿರ್ತವೆ. ಹತ್ತಿ ಎಲೆ ಬೇರೆ ಉದುರುತ್ತೆ, ಹತ್ತಿ ಹಣ್ಣು ಅದು ಇದು ಏನು ಉದುರುತ್ತೆ.
ಹ್ಮ್
ಆಮೇಲೆ ಇದು ಏನು ಅಕ್ಕಿ ಅಕ್ಕಿ ಪಕ್ಷಿಗಳು ಇಕ್ಕಿರುತ್ತಲ್ಲ ಅಣ್ಣ, ಹಾ ಅಲ್ಲೂ ಅಲ್ಲೂ ಗಿಜಿ ಗಿಜಿ ಅಂತ ಇರ್ತವೆ ಹತ್ತಿ ಮರದ ಮೇಲೆ ಹಕ್ಕಿಗಳು.
ಇಕ್ಕಿ ಇಕ್ಕಿ ಹಾ ಅಲ್ಲಣ್ಣ, ಅಕ್ಕಿ ಬಿಕ್ಕಿ ಅದೇನು ಭಾರಿ ಗೊಬ್ಬರ ಆಗುತ್ತೆ ಅಣ್ಣ.
ಹ್ಮ್ ಬಾರಿ ಗೊಬ್ಬರ ಅಂದ್ರೆ ನಮ್ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ ಕೇಳೋಣ, ಒಂದ್ ಕೆಜಿ ಅಕ್ಕಿ ಇಕ್ಕೆ ಒಂದ್ ಲೋಟ ದನಿ ಗೊಬ್ಬರಕ್ಕೆ ಸಮ.
ಹಾ
ಅಂದ್ರೆ ಅದು ಎಲ್ಲೆಲ್ಲಿ ತಿನ್ನುತ್ತಣ್ಣ, ಎಂತೆಂತ ತಿನ್ನುತ್ತೆ ಅಕ್ಕಿ, ಒಳ್ಳೇದ್ನೇ ತಾನೇ ತಿನ್ನೋದು.
ಒಬ್ಬೊಬ್ಬೊಬ್ಬ ಹೌದೌದೌದು.
ಆಮೇಲೆ ಅದು ಹೆಂಗ್ ಹಂಗ್ ಬೇಕಂಗ ತಿನ್ನೋದಲ್ಲ ಅದು.
ಹಾ ಆ ಕಾಡು ಸಿದ್ದೇಶ್ವರ ಪುಣ್ಯ ಪರಮಾತ್ಮಗೆ ಕೈ ಮುಗಿಬೇಕು ಬೇಡ ದೇವ್ರೇ ಅಣ್ಣ.
ಹ್ಮ್ ಹ್ಮ್ ಆ ಅವ್ರ ದೇವ್ರ ಇದ್ದಂಗೆ ಅವ್ರು ಮಾಡ್ಬೇಕಾದ್ರೆ ಅದು ಮಠಾಧಿಪತಿಗಳು ಮಾಡ್ಬೇಕಾದ್ರೆ ಕೆಲ್ಸ ಅದು ಕರೆಕ್ಟ್ ಆಗಿ.
ಹೌದೌದು, ಸತ್ಯವಾದ ಮಾತು ಕಣ.
ಅವ್ರೊಬ್ರೇ ಈಗ ಅದನ್ನ ಮಾಡ್ತಿರೋರು.
ಹೌದು,
ಇರ್ಲಿ, ಅದ್ರ ಬಗ್ಗೆ ಬೇಡ, ಮತ್ತೆ ಅದು ನಮ್ ನಾವ್ ಅದೊಂಥರ ರಾಜಕೀಯ ಆಗುತ್ತೆ, ಬೇಡ ಏನಾರು ಇರ್ಲಿ.
ದೊಡ್ಡರ ರಾಜ ದೊಡ್ಡರು ಪಾಪ ಅವ್ರ ನಮ್ಮ ಆಶೀರ್ವಾದ ಇರ್ಲಿ ಅವ್ರಿಗೆ.
ಆಮೇಲೆ ಅದಕ್ಕೆ ಅಣ್ಣ ನೀ- ನಾನೇ ಮಾಡ್ದೆ, ಹತ್ತಿ ಮರದಡೆಗೆ ಹೆಂಗಾರ ಸಗಣಿ ಪಗಣಿ ಇಟ್ಟಿದ್ದು ಎಲ್ಲ ಇತ್ತು, ಚೆನ್ನಾಗ್ ಕರಗಿತ್ತು. ನೀಟಾಗಿ ಮೇಗ್ಲದೆಲ್ಲ ಸರ್ಕಿಸ್ಕೊಂಡ್ಬಿಟ್ಟು ನೀಟಾಗಿ ತಕ್ಕಂಡೆ.
ಹಾ
ತಕೊಂಬಂದ್ಬಿಟ್ಟು ಮನೆಗೆ ತಗೊಂಬಂದ್ ನೀಟಾಗಿ ಒನ್ನಾಡ್ಕೊಂಬಿಟ್ಟು ನೀಟಾಗಿ ಅದನ್ನೆಲ್ಲ ತಕೊಂಬಿಟ್ಟು ಅದಕ್ಕೆ ಒಂಚೂರು ಇದು ಏನು ಈಗ ಬರೇ ಅದನ್ನ ಕಾಳಿ ಮಿಕ್ಸ್ ಮಾಡ್ಕೊಂತೀವಿ.
ಒಂದ್ ನಡ್ಕೊಂಡು ಹಾ ಕಾಳಿ
ಅದ್ರ ಜೊತೆ ಮಾಡ್ಕೊಂಡಿದ್ದೆ ಅಂತಂದ್ರೆ ಎರಡ್ ದಿವ್ಸ ಮುಂಚೆ ಇದು ಟ್ರೈಕೋಡರ್ಮ ಕೃಷಿ ಇಲಾಖೆ ಸಿಗುತ್ತೆ ನೋಡು.
ಟ್ರೈಕ ಹಾ ಹಾ ಟ್ರೈಕೋಡರ್ಮ ತಗೊಂಡಿದ್ದೆ ಅಣ್ಣ. ಹಾ ಹಾ ಜೀವನನ.
ಹಾ, ಆಮೇಲೆ ಅದು ಗೊಬ್ಬರ ಗಿಬ್ರ ಅನ್ಕೊಂಡೆ, ಅದು ಅದು ಜೀವಾಣು, ಜೈವಿಕ ಜೀವಾಣು.
ಹಾ ಹಾ ನಾನ್ ಇವನೇನು ಹೇಳೋದು ಒಂದು ಮಾಡೋದು ಒಂದು ಮಾಡ್ತೇನ ಅಂತ.
ಅದನ್ನ ಹಾಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡು. ಹಾ ಹಾ ಅದು ಅದೇನಂತ ತಿಳ್ಕೊಂಡಾಗ ಗೊತ್ತಾಗುತ್ತೆ.
ಹಾ ಹಾ
ಅದು ಟ್ರೈಕೋಡರ್ಮ. ಅದನ್ನ ತಾಂಬಂದ್ಬಿಟ್ಟು ಏನ್ ಮಾಡುದು, ಆ, ಹಿಂಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಅದಕ್ಕೆ ಏನ್ ತಗೊಂಡೋಗಿ ಹನ್ನೆರಡು ಕಿಡ್ನಲ್ ಗೊಬ್ಬರ ಅದಕ್ಕೆ ಎರಡು ದಿನ ಮಿಕ್ಸ್ ಮಾಡ್ಬಿಟ್ಟು ಚೆನ್ನಾಗಿ ಆ, ಇಟ್ಬಿಟ್ಟೆ.
ಹಾ ಒಂದೆರಡು ಕ್ವಿಂಟಲ್ ಅದ ಗೊಬ್ಬರವ ಸರ್. ಹಾ ಹಾ
ಒಂಚೂರು ಶೀತಾಂಶ ಇತ್ತ ಅದಲ್ಲಿಗೆ ಡಬ್ ಡಬಲ್ ಆಗ್ಬಿಟ್ಟು, ಅದು ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವಿಗಳು ಅದು ಅದು ಡಬ್ ಡಬಲ್ ಡಬ್ ಡಬಲ್ ಆಗ್ಬಿಡ್ತವೆ ನೋಡು.
ಹಾ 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 ಮತ್ ನನಗೆ ಹೇಳಲ್ವ ಅಣ್ಣ ನೀನು? ಹಾ ಹಾ
ಡಬ್ ಡಬಲ್ ಆಗ್ಬಿಡ್ತವೆ. ಹಂಗಾಗಿ ಅನ್ನೇ ಮಾಡ್ದೆ, ನೀ ಈ ಸರಿ ಟ್ರೈಕೋಡರ್ಮ ಹಾಕಿಲ್ವಲ್ಲ, ಮುಂದೆ ಸರಿ ಹಾಕುವಂತೆ.
ಇಲ್ಲ, ಹಾಕಿಲ್ಲ.
ಅದು ಇನ್ನೊಂದ್ ಏನ್ ಮಾಡುತ್ತೆ ಗೊತ್ತಾ ಟ್ರೈಕೋಡರ್ಮ, ಆ ಬೀಜಗಳ ಮೇಲೆ ಸಣ್ಣ ಸಣ್ಣ ಶಿಲೀಂಧ್ರ ಬೆಳೆದಿರುತ್ತೆ.
ಹಾ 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 ಏನಣ್ಣ ಎಂತೆಂತವು ಇವು?
ಹ್ಮ್ ನಮ್ ಕಣ್ಣಿಗೆ ಕಾಣಿಸ್ತಂಗ್ ಶಿಲೀಂಧ್ರ ಸಣ್ಣದು, ಅದು ಪೂರ್ತಿ ಸಣ್ಣದು ಶಿಲೀಂಧ್ರ ಬೆಳೆದಿರುತ್ತೆ.
ಹಾ ಹಾ
ಅದನ್ನೆಲ್ಲ ಇದ್ ಮಾಡ್ಬಿಡುತ್ತೆ ಇದು. ಅದನ್ನೆಲ್ಲ ವಾಸಿ ಮಾಡ್ಬಿಟ್ಟು ಒಂಥರ ಗಾಯದ ತುರ್ಕಿ ತುರ್ಕಿ ಆದಂಗ ಅದು ಶಿಲೀಂಧ್ರ ಅಂದ್ರೆ.
ಹಾ ಸುರಿತು. ಹ್ಮ್ ಹ್ಮ್ ಅದನ್ನೆಲ್ಲ ಕ್ಲೀನ್ ಮಾಡ್ಬಿಡುತ್ತೆ,
ಹಾ, ಅದನ್ನ ಕ್ಲೀನ್ ಮಾಡ್ಬಿಟ್ಟು ಏನ್ ಮಾಡುತ್ತೆ, ಮೊಳಕೆ ಹೊಡೆಯೋದನ್ನ ಜಾಸ್ತಿ ಮಾಡ್ಬಿಡುತ್ತೆ ಕಾಳ.
ಜಾಸ್ತಿ ಮಾಡ್ಬಿಡುತ್ತೆ, ಚೆನ್ನಾಗ್ ಬರಂಗೆ ಎದಳಂಗೆ. ಹಾ
ಹಾ, ಚೆನ್ನಾಗ್ ಬರಂಗೆ. ಹಂಗಾಗಿ ಏನಾತ್ ಈಗ ಈ ಸರಿಯ ಅದ್ನ ಹಾಕೊಂಡಿದ್ದೆ, ಅದ್ನ ಹಾಕೊಂಡ್ಬಿಟ್ಟು ನೀಟಾಗಿ ರೆಡಿ ಮಾಡ್ಕೊಂಡು ಬಿತ್ತಕ್ಕೆಲ್ಲ ನೀಟಾಗಿ ಬಿತ್ಕೊಂಬಂದೆ ಈ ಸರಿಯ.
ಸರಿ ಸರಿ ಸರಿ, ಸೂಪರ್ ಬೇಡ. ಹ್ಮ್ ಹಾ
ಹ್ಮ್ ಹಂಗಾಗಿ ಆಮೇಲೆ ನೋಡೋಣ, ಏನ್ ಮಾಡಂಗಿಲ್ಲ, ಈಗ ಬಿತ್ಕೊಂಡ್ ಬಂದಿದೀವಿ, ಎಲ್ಲ ಆಗೈತೆ, ನಮ್ ಕೈಲಾಗ ಪ್ರಯತ್ನ ಎಲ್ಲ ಮಾಡಿದೀವಿ. ಮಳೆ ಹೆಂಗ್ ಮಾಡುತ್ತೆ ಅನ್ನೋದೊಂದ ನೋಡ್ಬೇಕು.
ಹಾ ಏನ್ ಹಿಂಗ ನಡ್ಸಿರ ಅನುಕೂಲ ಆಗತ್ ಕಾರಣ.
ಹ್ಮ್ ಹೆಂಗ ಹಿಂಗೆ ನಡ್ಸಿರೋ ಅನುಕೂಲ ಇಲ್ಲ ಅಂತಂದ್ರೆ ಇನ್ನೇನ್ ಮಾಡದಣ್ಣ, ಅದೇ ಬೀಜಕ್ಕಾಗ್ಲಿ ಅಂತ ಅನ್ಕೊಳೋದು.
ಹ್ಮ್ ಸರಿ ಆಯ್ತು, ಗೊತ್ತಿದ್ದ ನಟಣ. ಹಾ ಹ್ಮ್ ಹ್ಮ್
ಸರಿ ಅಣ್ಣ, ಆಯ್ತು ವಾಬಾ ನೋಡ ಸಿಕ್ತಿರಪ್ಪ. ಆಮೇಲೆ ತಿಂಗ್ಳದ್ ಈಗ ಹಿಂಗ್ ತಿಂಗ್ಳ ಅನ್ಗಟ್ಲೆ ಹಿಂಗ್
ಹ್ಮ್ ಏ ಅವಾಗ ಒಂಚೂರು ಅಣ್ಣ ಈಗ ಕೆಲ್ಸದ್ದು ಕಣ, ಹಂಗಾಗಿ ನಾನ್ ಬರಕ್ ಆಗಲ್ಲ. ಈಗೇನ್ ಈಗ ಸಿಗ್ತರ್ದಿನ್ ತಾಣ. ಆ ಹ್ಞೂ ಈಗ ಈಗ ಮೊನ್ನೆನು ಹ್ಮ್ ಈಗ ನೀನ್ ಅಲ್ಲೆಲ್ಲ ಹೋಗ್ತಿದ್ದೆ ಅಣ್ಣ, ನಟಣ ಚೆನ್ನಾಗಿದ್ಯಾ ನೀನು ಬಾ ಅಂದೆ.
ಆಮೇಲೆ ಈಗ ರೈತರು ಬಿತ್ತೋ ಟೈಮಾಗೆ, ಕೊಯ್ಯೋ ಟೈಮಾಗೆ ಕೆರ್ಕಣಕ್ಕೂ ಪುರ್ಸತ್ತಿರಲ್ಲ ಅಂತ ಹೇಳ್ತಾರಲ್ಲ, ಹಂಗಾಗಿ
ಏ, ಇಲ್ಲಪ್ಪ ನಾ ಒಂಚೂರು ಕೆಲ್ಸದ ಕಣ ಅಂತ ಅಂದೆ, ಹಂಗಾಗಿ.
ಕೆಲ್ಸದಾಗ ಏನ್ ಮಾಡಕ್ ಆಗಲ್ಲ, ಕೆಲ್ಸ ಮಾಡ್ಕೋಬೇಕು.
ಹ
ಮಾತಾಡೋದಿದ್ದೆ ಬೇಸಿಗೆಗೆಲ್ಲ ಮಾತಾಡಿರ್ತೀವಿ ಕುತ್ಕೊಂಡು ಕೆಲ್ಸ ಕೆಲ್ಸ ಮಾಡ್
ಹ್ಮ್ ಹ್ಞೂ ಈ ಕೆಲ್ಸ ಟೈಮ ಮಾಡ್ಬೇಕಣ್ಣ, ಕೆಲ್ಸ ಮಾಡ್ಕೋಬೇಕು ಬತ್.
ಕೆಲ್ಸ ಮಾಡ್ಕೊಳಣ.
ಹ್ಮ್ ಸರಿ, ಹ್ಞೂ ಹ್ಞೂ ಆಯ್ತು, ಸಾರಿ ಸರಿ ಅಣ್ಣ, ಸಿಗ್ತೀನಿ ಅಣ್ಣ, ಬರ್ಲೇ ಅಣ್ಣ?
ಆಯ್ತಾ ಬಾಬಾ ಚಂದ್ರಣ್ಣ, ನೋಡು ಆದಷ್ಟು ಒಂಚೂರು ಸಿಗ್ತೀರ ಅವಾಗ ಅವಾಗ. ಸರಿ ಅಣ್ಣ, ಆಯ್ತು, ಬಾಬಾ ಬಾಬಾ.
ಹ್ಮ್ ಸರಿ ಅಣ್ಣ.